ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡ್ರಿ ಅಂತ ನಾನೇ ಕೇಳ್ಕೊತೀನಿ ದಯವಿಟ್ಟು. ಯಾಕಪ್ಪ ಅಂತಂದ್ರೆ ಎಲ್ಲರ ಜೀವನದಾಗ ಎಲ್ಲಾನು ಇರ್ತಾವ, ಆದ್ರ ಒಬ್ಬೊಬ್ರು ನೋಡಿ ಆ ಅವ್ರದ್ ಹಂಗ ಇವ್ರದ್ ಹಿಂಗ ಅಂತ ಹೇಳ್ಕೇಸಿ ಕುತ್ಕೊಂಡು ಮನೆಗೆ ಬಂದಾಗನು ಕೂಡ ಐತಿ ಏನಕ್ಕಾಗಲ್ಲಕ್ಕ, ಅವ್ರವ್ರ ಜೀವನದ್ದು ಅವ್ರವ್ರಿಗೆ ಗೊತ್ತಿರ್ತೈತಿ, ಮತ್ತೊಬ್ರಿಗೆ ಗೊತ್ತಿರಂಗಿಲ್ಲ. ಆದ್ರ ನೋಡಾಕ ಸ್ವಲ್ಪ ಏನಾದ್ರು ಚಂದಾಗ ಕಾಣ್ತು ಅಂತಂದ್ರ ಒಬ್ಬೊಬ್ರಂತ್ರು ಇಷ್ಟು ಉರ್ಕೋತಾರ್ರಿ, ಅಷ್ಟು ಉರ್ಕೋತಾರ ಫ್ರೆಂಡ್ಸ, ಏನ್ ಮಾಡಕ್ ಆಗಂಗಿಲ್ಲ. ನಮ್ಗೆ ಇನ್ನೊಬ್ರ ಬಗ್ಗೆ ಯೋಚನೆ ಮಾಡಕ ನಮ್ಗೆ ಖರೇನೆ ಟೈಮ್ ಸಿಗಂಗಿಲ್ಲ. ಆದ್ರ ನಮ್ಗೆ ಏನ ಇನ್ನೊಬ್ರ ಬಗ್ಗೆ ಏನಾದ್ರು ಅನ್ಸಿತಂದ್ರುನು ನಾವ್ ಅವ್ರಿಗೆ ಡೈರೆಕ್ಟ್ ಆಗಿನೇ ಹೇಳಕ್ ಇಷ್ಟಪಡಲ್ಲ. ಪಾಪ ಏನ್ರ ಅನ್ಕೋತಾರನಪ್ಪ, ಮನ್ಸಿಗೆ ಬೇಜಾರ್ ಮಾಡ್ಕೋತಾರನಪ್ಪ ಅಂತ ನಾವ್ ಹಿಂಗ ಅನ್ಕೋತಿರ್ತೀವಿ. ಆದ್ರ ಒಬ್ಬೊಬ್ರದ್ದು ಸ್ವಭಾವ ಹೆಂಗಪ್ಪ ಅಂತಂದ್ರೆ ಏನೋ ಎಂತವ್ ಹೆಂಗ್ ವಿಚಾರ ಮಾಡ್ತಾವೋ, ಹೆಂಗಿರ್ತಾವೋ, ಹೆಂಗ್ ಮಾಡ್ತಾವೋ ಗೊತ್ತಿಲ್ಲ. ಸೊ ಅವ್ರವ್ರು ತಿಳಿದಿದ್ದು ಪಟ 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 ಬಾಯಾಗ ಒದ್ರಿ ಬಿಡೋದು, ಈ ತರ ಒಬ್ಬೊಬ್ರು ಇರ್ತಾರ. ನಮ್ ಲೈಫ್ನೊಳಗುನು ಹಂಗ ಅದಾರ, ನಿಮ್ ಲೈಫ್ನಾಗೂ ಕೂಡ ಹಂಗ ಇರ್ಬೋದನ್ನಂತ ಕೇಸಿ ನಾ ಅನ್ಕೋತೀನಿ. ಸೊ ಬರೀ ಫ್ರೆಂಡ್ಸ, ಈ ಬ್ಲಾಗ್ದಾಗ ನಾನು ಯಾಕ ಭಾಳ ಬೇಜಾರದಂಗ ಆಗ್ಬಿಟ್ಟೈತಿ. ಜೀವನ ನಾವ್ ಅನ್ಕೊಂಡಂಗ ಇರಂಗಿಲ್ಲ, ಆದ್ರೆ ಏನ್ ಬರುತ್ತಲ್ಲ ಅದನ್ನ ನಾವು ಆ ತಳ್ಕೊಂಡು ಹೋಗೇಬೇಕಾಗ್ತದ ನೋಡ್ರಿ. ನಮ್ಮ ಮನಿ ಮೊದಲು ಹಳೆ ವಾಡೆ ಹೆಂಗಿತ್ತಲ್ಲ ಅದ ಅದೇ ವಾಡೆದೊಳಗೆ ಹೊಸ ಅಪಾರ್ಟ್ಮೆಂಟ್ ಆಗೈತಿ. ಸೊ ಹಳೆ ವಾಡೆಗೂ ಈ ಹೊಸ ಅಪಾರ್ಟ್ಮೆಂಟ್ಗುನು ನಿಮ್ ಈ ನಡ್ಬರ್ಕ್ ಏನ್ ಗ್ಯಾಪ್ ಐತಿ ನೋಡ್ರಿ, ಆ ಗ್ಯಾಪ್ನೊಳಗ ನಾವು ಬಾಡಿಗೆ ಮನಿಯೊಳಗಿದ್ವಿ. ಅಲ್ಲಿನೂ ಜೀವನ ಒಂದಷ್ಟು ಪಾಠ ಕಲಿಸಿತು, ಹಳೆ ಮನೆಯೊಳಗೂ ಒಂದಷ್ಟು ಪಾಠ ಕಲ್ತೀವಿ. ಹೊಸ ಮನೆಯೊಳಗಂತೂ ಸಿಕ್ಕಾಪಟ್ಟೆ ಜೀವನದ ಸಾರಾಂಶ ಆ ಎಲ್ಲಾನು ಕೂಡ ತಿಳಿಸ್ಕೊಡಕತ್ತೈತಿ. ಹಿರಿಯರು ಹೇಳ್ತಾರ, ಇಳಿತ್ ಬಂದಂಗೆಲ್ಲ ತಿಳಿತು ಬರ್ತಂತೇಳಿ. ಅದ ಅರ್ಥ ಏನಂತಂತೇಳಿ ನನಗ್ ಈ ಸದ್ಯಕ್ಕೆ ಅದನ್ನ ಆ ಅರ್ಥ ಮಾಡ್ಕೊಂತೀನಿ. ಈ ಒಂದೊಂದ್ ಮಾತುಗಳು ಹಿರಿಯರ್ ಅಂತಿರ್ತಾರ ನೋಡ್ರಿ, ಅದು ಅಷ್ಟೇ ನಾವು ಕೇಳ್ತಾನೆ ಇರ್ತೀವಿ ಕೇಳ್ತಾನೆ ಇರ್ತೀವಿ, ಕಿವಿಯಾಗ ಬೀಳ್ತಿರ್ತೈತಿ. ಆದ್ರ ಅದ್ರ ನಿಜ ಅನುಭವ, ಅದನ್ನ ಅದ್ರ ಅರ್ಥ ಏನೈತ್ಲ ಅದು ನಮಗ ಆದಾಗ ಮಾತ್ರ ಅದ್ರದ್ದು ಅರ್ಥ ಏನೈತಪ್ಪ, ಇದನ್ನ ಯಾಕೆ ಹೇಳ್ಯಾರ, ಇದನ್ನ ಯಾಕೆ ಮಾಡ್ಯಾರ ಅನ್ನೋದು ಗೊತ್ತಾಗುತ್ತ. ಸೊ ಈಗೇನಪ್ಪಾ ಅಂತಂದ್ರ ಫ್ರೆಂಡ್ಸ, ಯಾರೇ ಆಗಲ್ಲಕ್ಕ, ನೀವು ಸಣ್ಣವ್ರು ಇರ್ಲಿ ದೊಡ್ಡವ್ರು ಇರ್ಲಿ, ನೀವು ಹತ್ತು ರೂಪಾಯಿ ದುಡೀರಿ, ನೀವು ಹತ್ತು ಸಾವಿರ ರೂಪಾಯಿ ದುಡೀರಿ, ಒಂದು ಲಕ್ಷ ದುಡೀರಿ. ಆದ್ರ ನಾನು ಒಂದು ಹೇಳಕ್ ಏನ್ ಇಷ್ಟಪಡ್ತೀನಿ ಅಂತ ಅಂದ್ರ, ಜೀವನದೊಳಗ ಎಲ್ಲಾರು ಬೇಕು. ಒಂದು ಮನಿ ಅಂತಂದ್ರ ಎಲ್ಲರೂ ಇರ್ತೀವಿ, ಆದ್ರ ನಮಗೂ ನಮ್ದು ಅನ್ನೋದೊಂದು ಲೈಫ್ ಇರ್ತೈತಿ. ಆ ಲೈಫಿಗೆ ಭಾಳ ಆಗ್ಲಿಕ್ಕಂದ್ರು ಕೂಡ ನಾವು ಹತ್ತು ರೂಪಾಯಿ ದುಡಿದ್ರು ಕೂಡ ಒಂದ್ ರೂಪಾಯಿನಾದ್ರೂ ನಾವು ಸೈಡಿಗೆ ಎತ್ತಿಡ್ಬೇಕು. ಹತ್ತು ರೂಪಾಯಿಗೆ ಹತ್ತು ರೂಪಾಯಿನೂ ನಾವು ಮನೆಗೋಸ್ಕರ ಹಾಳು ಮಾಡಕ್ ಹೋಗ್ಬಾರ್ದು. ಅದು ಗಂಡ ಇರ್ಲಿ ಹೆಂಡತಿ ಇರ್ಲಿ, ಮದ್ವೆ ಆದ್ಮ್ಯಾಗುನು ಆಯ್ತು, ಮದ್ವೆಕ್ಕಿನ್ನ ಮುಂಚೆಕೂನು ಆಯ್ತು, ಏನೋ ಒಂದು ಇದ್ರೊಳಗ ನಮ್ದು ನಂದು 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 ಅಂತ ಬಡ್ಕೊಂಡ್ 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 ಮಾಡ್ತಿರ್ತೀವಿ. ಆದ್ರೆ ನಮ್ಮದಂತದ್ದು ಒಂದು ಕಷ್ಟ ಏನ್ ಬರ್ತಲ್ಲ, ಅವಾಗ ನಮ್ ಕಡೆಯಿಂದ ಯಾರ್ಯಾರೆಲ್ಲ ಮಾಡಿಸ್ಕೊಂಡಿರ್ತಾರ ನೋಡ್ರಿ, ಅವ್ರಿಗೆ ಅದ್ರ ದರುವ ಇರಂಗಿಲ್ಲ. ಏನ್ ದೊಡ್ಡಾಗದ್ ಮಾಡಿರಿ, ಯಾರ್ ಮಾಡಂದಿದ್ರು, ಏನ್ ಮಾಡ್ಲಾರ್ದ್ ಮಾಡಿರೇನು, ಈ ತರದ್ದು ಮಾತುಗಳು ಬಂದ್ ಬಿಡ್ತಾವ. ಅವಾಗ ಪಶ್ಚಾತ್ತಾಪ ಪಡೋದಕ್ಕಿನ್ನ ಸ್ವಲ್ಪನಾದ್ರೂ ಕೂಡ ನಾವು ನಮಗೋಸ್ಕರ ಅನ್ನೋದು ಒಂದ್ ರೂಪಾಯಿ ಎತ್ತಿಡ್ಬೇಕು. ನಮ್ಮ ಮೊನ್ನೆ ವಿಡಿಯೋದಾಗೂ ಹೇಳೀನಿ, ಈ ವಿಡಿಯೋದಾಗೂ ಅದೇ ಹೇಳಾಕತ್ತೀನಿ. ಯಾಕಂದ್ರ ಗೊತ್ತಾಗಂಗಿಲ್ಲ, ಅದು ನಮಗ್ ಅನುಭವ ಆಗೋವರೆಗುನು ಆ ಟೈಮ್ ಭಾಳ ಮೀರೋಗ್ಬಿಟ್ಟಿರ್ತೈತಿ.
ಸೊ ಈ ನಮ್ಮ ಮನೆಯೊಳಗ ಹೆಚ್ಚು ಕಮ್ಮಿ ಸ್ವಲ್ಪ ನಡ್ಬರ್ಕ ಒಂದ್ ತಾಸು ಎರಡ್ ತಾಸು ಹಿಂಗ ಹಾಕ್ಯಾರ. ಅಂದ್ರೆ ಎರಡ್ ದಿನ ಎರಡ್ ದಿನ ಹೆಚ್ಚು ಕಮ್ಮಿ ಲೈಟ್ ಇಲ್ಲ ಅಂತಾನೆ ಹೇಳ್ಬೋದು. ಕಂಟಿನ್ಯೂ ಆಗಿ ಎರಡ್ ದಿನ ತೆಗ್ದಿಲ್ಲ, ಆದ್ರ ಸ್ವಲ್ಪ ಹಾಕೋದು ತೆಗೆಯೋದು ಇದೇ ತರ ಆಗಿದಾವ. ಸೊ ತುಂಬಾ ಅಂದ್ರೆ ತುಂಬಾ ಎರಡ್ ದಿನ ಕಷ್ಟ ಆಯ್ತು. ನೀರಿಂದು ಲೈಟಿಂದು ಎರಡು ಎರಡೂನು ಕಷ್ಟ ಆಯ್ತು. ಈಗ ನಾವು ಸ್ವಂತ ಮನಿ ಅಂತ ಹೇಳ್ಕೇಸಿ ಬಾಳ ಮಂದಿಗೆ ಅನಸ್ತೈತಿ. ಕೆಲವ್ರಿಗೆ ಹಳ್ಳಿ ಕಡೆ ಇರೋರ್ಗೆ ಗೊತ್ತಾಗಲ್ಲ, ನಮ್ ಸ್ವಂತ ಮನೆ ಅಂದ ತಕ್ಷಣ ಅವರೇ ಕಟ್ಕೊಂಡಾರನು ಈ ತರ ಎಲ್ಲ ಅನ್ಸ್ತಿರ್ತಾರ. ನಾವು ರೊಕ್ಕ ಕೊಟ್ಟಿರ್ಬೋದು, ಆದ್ರ ಇದೆಲ್ಲಾನು ಕೂಡ ಅಪಾರ್ಟ್ಮೆಂಟ್ ಅಂತಂದ್ರ ನಮ್ ಜಾಗನ ನಾವು ಮಾರ್ತೀವಿ, ಅದಕ್ಕ ಅವರು ರೊಕ್ಕ ಕೊಡಂಗಿಲ್ಲ. ಅದಕ್ಕ ಒಂದೊಂದು ನಮ್ ಸಣ್ಣ ಸಣ್ಣ ಮನಿ ಇರ್ತಾವಲ್ಲ, ಒಂದೊಂದು ಕೋಲಿ ಇರ್ತಾವ, ಅದಕ್ ಸ್ವಲ್ಪ ನೀಟಾಗಿ ಈಗಿಂದ ಹೆಂಗೈತಲ್ಲ ಅದ್ರ ತಕ್ಕಂಗ ಸಂಡಾಸ್ ಬಾತ್ರೂಮ್ ನೀಟಾಗಿ ಗೋಡಿ ರೂಮ್ಗಳು ಈ ತರ ಎಲ್ಲ ಪ್ಲಾನಿಂಗ್ ಹಾಕಿ ಕಟ್ಟಿ ಕೊಡ್ತಾರ. ನಾವು ಎಂಟು ಮಂದಿ ಮಾಲಕರು ಇದ್ದದಕ್ಕ ಈಗ ಎಂಟು ಮನಿಗೆ ಇಪ್ಪತ್ನಾಲ್ಕು ಮನಿ ಆಗ್ಯಾವ. ಎಂಟು ಮಂದಿಗೆ ಎಂಟು ಮಂದಿ ಎಂಟು ಮನಿ ಕೊಟ್ಟಾರ. ಹಾ, ನಾವು ಒಂದ್ ಎಕ್ಸ್ಟ್ರಾ ತಗೊಂಡಿದ್ದೀವಿ, ಅದಕ್ಕ ಒಂದ್ ಸ್ವಲ್ಪ ನಾವು ಅಮೌಂಟ್ ಹಾಕ್ಲೇಬೇಕಾಗುತ್ತ, ಯಾಕಂದ್ರ ನಮ್ಗ ಫ್ರೀ ಆಗಿ ಸಿಕ್ಕಿಲ್ಲ. ಅದು ಹತ್ತ ರೂಪಾಯಿ ಇರ್ಲಕ್ಕ, ಹತ್ತ ಸಾವಿರ ಇರ್ಲಕ್ಕ, ಹತ್ತ ಲಕ್ಷ ಇರ್ಲಕ್ಕ ನಾವ್ ಕೈಲೇ ಹಾಕಿವಿ. ನಮ್ಗೆ ನಿಂದು ನಮ್ಮ ಮಾವ ಮಾಡಿಟ್ಟಿಲ್ಲ, ನಮ್ದು ಇದು ಮಾಡಿಟ್ಟಿಲ್ಲ ಆಸ್ತಿನ, ಇದನ್ನ ಆ ಪಿತ್ರಾರ್ಜಿತ ಆಸ್ತಿ ಅಂತ ಹೇಳ್ಬೋದು. ಈಗ ನಾವೇನ್ ಮಾಡ್ಕೊಂಡಿವಲ್ಲ ಅದು ನಮ್ ಶ್ರಮದಿಂದ ನಾವ್ ಮಾಡ್ಕೊಳಕತ್ತೀವಿ. ನಾವು ಸಾಲ ಮಾಡೀವಿ, ನಮಗೂ ಸಾಲ ಐತಿ, ಆ ಸಾಲನ ನಾವು ತೀರಿಸ್ತೀವಿ. ಅದನ್ನ ನಾವು ಕಷ್ಟಪಟ್ಟು ಮಾಡ್ಕೊಳಕತ್ತೀವಿ. ನಮ್ಗ ಯಾರು ಫ್ರೀ ಆಗಿ ಪುಕ್ಕಟೆ ಮತ್ತ್ ನಮ್ಗೆ ಹಿಂದೆ ಇದ್ದಿದ್ದ ಆಸ್ತಿ ಹಿಂದಿನ ಗಂಟು ತಗೊಂಡು ನಾವೇನ್ ಮಾಡ್ಕೊಳಕತ್ತಿಲ್ಲ. ನಮ್ಮ ಒಂದು ಯೋಗ್ಯತೆಗೆ ನಾವು ದುಡಿತೀವಿ, ನಾವು ಕಷ್ಟಪಡ್ತೀವಿ, ನಾವ್ ಅದನ್ನ ಮಾಡ್ಕೊಳಕತ್ತೀವಪ್ಪ ಅಂದ್ರೆ ನಮ್ಮ ಮಕ್ಕಳು ಮರಿ ಸಂಬಂಧ ನಾವ್ ಮಾಡಕತ್ತೀವಿ, ನಾವ್ ಮಾಡಬೇಕು. ಹಿರಿಯರಿಗೂ ದೋಷ ಕೊಡಕ್ಕಾಗಲ್ಲ, ಅವ್ರು ನಮಗೇನು ಮಾಡಿಟ್ಟಿಲ್ಲ ಮಾಡಿಟ್ಟಿಲ್ಲ ಅಂತೇಳಿ. ಅಕಸ್ಮಾತ್ ಅವ್ರ ಏನಾದ್ರು ಆಸ್ತಿ ಗಿಸ್ತಿ ಜಾಸ್ತಿ ಮಾಡಿಟ್ಟಿದ್ರಪ್ಪ ಅಂತಂದ್ರ ಆಸ್ತಿ ಈಗಿನ ಕಾಲದಾಗ ಆಸ್ತಿ ಮಾಡಿದ್ರು ಜಗಳ ಬರ್ತಾವ, ಆಸ್ತಿ ಮಾಡ್ಲಿಕ್ಕೂ ಜಗಳ ಬರ್ತಾವ. ಅದು ಹೆಚ್ಚಿಗೆ ಏನು ಮಾಡದೇ ಇರೋದೇ ಭಾಳ ಬೆಸ್ಟ್ ಅಂತ ನಾ ಅನ್ಕೋತೀನಿ ಫ್ರೆಂಡ್ಸ್. ಈಗ ನಮ್ಮ ಜೀವನಕ್ಕೆ ನಾವು ಮಾಡ್ಕೊಳ್ಳೇಬೇಕು, ಅದು ಯಾರಿಗ್ ನಾವು ಉಪಕಾರಕ್ಕೆ ಮಾಡಂಗಿಲ್ಲ, ನಾವು ಯಾರಿಗ ಆಯಾರಿಗೆ ಮಾಡಂಗಿಲ್ಲ, ನಮ್ಮ ಜೀವನ ನಾವು ಮಾಡ್ಬೇಕು ಅಷ್ಟೇ. ಏನು ಬಾ ನಮ್ಮ ಯಜಮಾನ್ರದ್ದು ನೌಕರಿ ಐತಪ್ಪ ಅಷ್ಟೊಂದು ಇದು ಐತೆ ಅನ್ನಂಗೂನು ಇಲ್ಲ. ನಮ್ಮ ಲೈಫ್ ದುಡು ದುಡಿಬೇಕು, ಮಾಡ್ಬೇಕು, ಏನಿದ್ರು ಕೂಡ ನಾವು ಸ್ಟ್ರಗಲ್ ಮಾಡೇ ನಾವು ಜೀವನದೊಳಗೆ ಪಡ್ಕೋಬೇಕು. ಅದ ನನ್ನ ಹಣೆ ಬರಂತ್ರು ಕೂಡ ಕೇಳಕನ ಹೋಗ್ಬೇಡ್ರಿ ನೀವು. ಏನೇ ಆಗಲಕ್ಕ ಒಂದು ಮನೆಯೊಳಗ ಗಂಡ್ಮಗ ಅಂತಿದ್ರ ಬರೀ ಆಮ್, ಏನಂತಾರೆ ಅವಾಗ ಅವಾಗ ಏನೋ ಒಂದು ಮಾತು ಅಂತಿದ್ರು, ಯಾವುದೇ ಎತ್ತಿನಂಗ ಯಾವುದೇ ಎತ್ತಿನಂಗ ಅಂತಾರ ನೋಡ್ರಿ. ಆ ಎತ್ತಿನಂಗ ಬರೀ ದುಡಿದ್ರ ಅಷ್ಟೇ ಅಲ್ಲ, ಸ್ವಲ್ಪ ಬುದ್ಧಿ ಅನ್ನೋದು ಇರ್ಬೇಕು. ನಮ್ಮ ಯಜಮಾನ್ರು ಹದಿನೈದು ವರ್ಷಕ್ಕೆ ದುಡಿಯಕ್ ಚಾಲು ಮಾಡ್ಯಾರ. ಅಷ್ಟು ವರ್ಷಕ್ಕೆ ದುಡಿಯಕ್ ಚಾಲು ಮಾಡ್ಯಾರ ಅಂತಂದ್ರೆ ಇವತ್ತು ಅವ್ರಿಗೆ ಮೂವತ್ತ ಎಂಟೇನ್ ಮೂವತ್ತೊಂಬತ್ತು ವರ್ಷ ಚಾಲು ಅದು ನಮ್ಮ ಯಜಮಾನ್ರಿಗೆ, ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷ ಚಾಲು ಇರ್ಬೇಕ. ಅವ್ರು ಹದಿನೈದು ವರ್ಷಕ್ಕೆ ಚಾಲು ಮಾಡ್ಯಾರಪ್ಪ ಅಂತಂದ್ರ ಅವ್ರು ಅರ್ಧ ಅರ್ಧ ವಯ ಇಷ್ಟೊತ್ತಿಗೆ ಅರ್ಧ ವಯಸ್ಸಿನಾಗ ಅವರು ಆಡುಣ ವಯಸ್ಸಿನಾಗ ಅವ್ರು ದುಡ್ಯಾಕ ಚಾಲು ಮಾಡ್ಯಾರ. ಅವಾಗಿಂದ ಅವ್ರು ನಂದು ಅನ್ನೋದು ಅವ್ರ ಮನ್ಸಿನಾಗೆ ಬಂದಿಲ್ಲ. ಇವತ್ತಿಗೂ ಒಂದೊಂದು ಟೈಮ್ದಾಗ ನಮ್ಮ ಮನೆಯೊಳಗೆ ಅದು ಬರಂಗಿಲ್ಲ. ಯಾರಾದ್ರೂ ಏನಾದ್ರೂ ಸ್ವಲ್ಪ ಇದು ಮಾಡಿ ಮಾತಾಡಿದ್ರಪ್ಪ ಅಂದ್ರೆ ಮೈ ಮೇಲೆ ಅಂಗಿ ಬಿಚ್ಚುನು ಕಳೆದು ಕೊಟ್ಟು ಬರ್ತಾರ, ತಾವು ಖಾಲಿ ಆಗ್ತಾರ, ನಾನು ಖಾಲಿ ಮಾಡ್ತಾರ. ಅಂತ ಸ್ವಭಾವ ಇದ್ದವ್ರಿಗೆ ಯಾರು ಮೋಸ ಮಾಡಕ್ ಹೋಗ್ಬಾರ್ದು ಫ್ರೆಂಡ್ಸ್. ಅದು ಹತ್ತು ರೂಪಾಯ್ದಿರ್ಲಿ ನೂರು ರೂಪಾಯ್ದಿರ್ಲಿ ಯಾವುದೇ ಒಂದ್ ಇದು ಇರಲ್ಲಕ್ಕ. ಅಂಥವ್ರಿಗೆ ಬಾಯಿ ಹೊಡೆದು ಅಂಥವ್ರಿಗೆ ಮೋಸ ಮಾಡಿ ಯಾರು ತಿಂತಾರಲ್ಲ ಅವ್ರು ಉದ್ಧಾರನೇ ಆಗಂಗಿಲ್ಲ. ಆದ್ರ ನಮ್ಮ ಆ ಥರದ ಸ್ವಭಾವ ಇರುವಂತ ಗಂಡನ ಆ ಹೆಂಡತಿದೇರು ಮಕ್ಳು ಇರ್ತಾರ ನೋಡ್ರಿ, ಭಾಳ ಪಶ್ಚಾತ್ತಾಪ ಪಡ್ಬೇಕಾಗ್ತೈತಿ. ನನಗೂ ಹಂಗ ಆಗ್ಯಾವ. ಅದು ಒಂದಲ್ಲ, ಎಲ್ಲಾನು ಸಣ್ಣದಿರ್ಲಿ ದೊಡ್ಡದಿರ್ಲಿ ಎಲ್ಲ ಇರ್ಲಿ, ಎಲ್ ಎಲ್ಲ ಟೈಮ್ದೊಳಗು ಇದೇ ಥರನೇ ಆಗ್ಬಿಟ್ಟಾವ. ನನಗಂತೂ ಭಾಳ ನೋವು, ಭಾಳ ಇದು ಎಲ್ಲದಕ್ಕೂ ಚಿಂತೆ ಮಾಡಬೇಕು, ಎಲ್ಲದಕ್ಕೂ ಬಡ್ದಾಡ್ಬೇಕು, ಎಲ್ಲದಕ್ಕೂ ಟಕ್ಕರ್ ಕೊಟ್ಕೊಂತ ಹೋಗ್ಬೇಕು. ಈ ಥರದ್ದೆಲ್ಲ ಸ್ವ ಭಾಳ ಆಗ್ಬಿಟ್ಟವ, ಬೇಜಾರನ್ನ ಆಗ್ಬಿಡ್ತೈತಿ. ಒಂದೊಂದು ಟೈಮ್ದಾಗ ನಾವು ಗಪ್ ಇರ್ಬೇಕು, ಹೋಲ್ ಬಿಡ ಹಾಳಾಗೋಲಕ್ಕ, ಅದು ಹಿಂದಿಂದ ಹಿಂದಿರ್ಲಕ್ಕ ಮುಂದಿನ ಮುಂದಿರ್ಲಕ್ಕತ್ತೆ ನಾವು ಅನ್ಕೋತಿರ್ತೀವಿ. ನಮ್ಮ ಜೀವನದಾಗ ಸ್ವಲ್ಪ ಏರಿಳಿತಗಳು ಬಂದ್ಬಿಡ್ತಾವಲ್ಲ, ಅವಾಗ ಅಯ್ಯೋ ಆ ಟೈಮ್ದಾಗ ಹಿಂಗೆ ಹುಷಾರಾಗಿದ್ರ ನಾವು ಈ ಥರ ಅನ್ಭವಿಸಕ್ಕ ಚಾನ್ಸ್ ಇರ್ತಿರ್ಲಿಲ್ಲಲ್ಲಪ್ಪ, ಈ ಥರ ಎಲ್ಲ ನಮ್ಗೆ ಅನ್ಸಕ ಶುರು ಆಗ್ಬಿಡ್ತಾವ ಫ್ರೆಂಡ್ಸ. ಈಗ ಎರಡು ಮೂರು ದಿನ ಆಯ್ತು ಫ್ರೆಂಡ್ಸ್, ಅಗದಿ ಅಂದ್ರೆ ರೊಕ್ಕಿಂದ ಎಷ್ಟು ಸದ್ಯಕ್ಕೆ ಶಾರ್ಟೇಜ್ ಅಂತಾನೆ ಹೇಳ್ಬೋದು. ಅಂದ್ರ ಅಚಾನಕ್ಕೆ ಬಂದ್ಬಿಡ್ತಾವ್ರಿ ಖರ್ಚುಗಳು, ಅವೇ ನಮ್ಗೆ ಹೇಳಿ ಕೇಳಿ ಬರಂಗಿಲ್ಲ. The Dasara ಟೈಮ್ದಾಗ ಪಿಲ್ಲು, ಹೋದ ವರ್ಷ ದಸರಿ ಟೈಮ್ದಾಗ ಪಿಲ್ಲುಗೆ ಅಡ್ಮಿಟ್ ಮಾಡಿದ್ವಿ, ನಿಮ್ಗೆ ಗೊತ್ತೈತಿ. ಈ ವರ್ಷನೂ ಕೂಡ ಅದು ಅಚಾನಕ್ ಅದು ಏನು ನಮ್ಗೆ ಇರ್ಲೇ ಇಲ್ಲ. ಇಲ್ಲಿ ಬಿಡಪ್ಪ ನೀಟಾಗಿ ನಡೆಯಕತ್ತದ ಅಂತ ಅನ್ಕೊಂಡಿವಿ, ಅಚಾನಕ ಅವನಿಗೂ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ಬೇಕು, ಅದಕ್ಕೂ ರೊಕ್ಕ ಖರ್ಚದು. ಪಟ್ಕರ ಬೇಕಂದ್ರೆ ನೂರು ರೂಪಾಯಿ ಪಟ್ಟ ತೊಟ್ಟಿಗೆ ತಂದು ತಿನ್ನಂಗಿಲ್ಲ, ಅದು ದವಾಖಾನಿಗಾದ್ರೆ ಮಾಡ್ಲೇಬೇಕು. ಆರೋಗ್ಯದ ವಿಷಯ, ಆರೋಗ್ಯ ಇದ್ರೇ ಎಲ್ಲ. ಅದ್ರಾಗ ಒಂದು ನಾಜೂಕ್ ಜಾಗ ಆ ಥರ ಎಲ್ಲ ಇದು ಆಗಿ ಇನ್ಫೆಕ್ಷನ್ ಆಗಿ ಬಾವು ಬಂದು ಎಲ್ಲ ತ್ರಾಸಾಯ್ತು. ಹಾಗಾಗಿ ಅದೆಲ್ಲಾನು ಕೂಡ ಒಮ್ಮೆ ಅಚಾನಕ್ ಆಯ್ತು. ಅವಾಗ ಸ್ವಲ್ಪ ನಾವು ಇದು ಮಾಡ್ಕೊಂಡ್ವಿ. ಅದಾದ್ಮ್ಯಾಗ ಈ ಮತ್ತೆ ಈಗ ನಾವು ಸ್ವಂತ ಮನಿ ಅಂತ ಅನಿಸ್ತೈತಿ ಒಬ್ಬೊಬ್ರಿಗೆ. ನಾನು ನೋಡಿ ಭಾಳ ಹೊಟ್ಟೆಗೆ ದಗಿ ಬಿಡ್ತೈತ್ರಿ. ಇದಾರ ಸ್ವಲ್ಪ ಮನ್ಯಾಗ ಮಂದಿನೇ ಅದಾರ, ಹೊರಗಿನವ್ರು ಅಷ್ಟು ಮಾಡ್ಲಿಕ್ಕಿಲ್ಲ, ಮನೆಯವ್ರು ಇರ್ತಾರ. ಏನಾದ್ರೂ ಕೊಂಕ್ ಮಾತಾಡೋದು, ಏನಾದ್ರೂ ಚುಚ್ಚು ಮಾತಾಡೋದು. ಹಾ ಅಯ್ಯ ನಿನಗೇನ್ ಕಮ್ಮಿ, ಮನಿ ಐತಿ, ಬಂಗ್ಲೆ ಐತಿ, ನಿನ್ಗೇನ್ ಹೇಳೋರದಾರ ಕೇಳೋರದಾರ, ನಿಂಗೇನ್ ಟಾರ್ಚರ್ ಮಾಡೋರದಾರ. ಈಗ ಯಾರು ಟಾರ್ಚರ್ ಮಾಡಿಸ್ಕೊತಾರ್ರಿ? ಮ ಎಲ್ಲರೂ ನಮ್ಮಂಗ ಅವರು ಜೀವನ ಮಾಡ್ತಿರ್ತಾರ, ನಮ್ಮಂಗ ಅವರು ಎಲ್ಲ ಹೋಗ್ತಿರ್ತಾರ. ಮತ್ತ ಅವ್ರಿಗೂ ನಾವು ಹೋಗಂಗತಿ ಹೇಳಕ್ಕಾಗತ್ತಾ? ಮಾತ್ನಾಗೆ ಏನಾದ್ರು ಚುಚ್ಚು ಮಾತಾಡೋದು. ನನಗೆ ಒಳ್ಳಿನೂ ಕೂಡ ಅನ್ಬೇಕನ್ನಕ ಭಾಳ ತಗಂಗಿಲ್ಲ, ಅನ್ಬೇಕಂತಂದ್ರ ಅದಕ್ಕೇನು ಟೈಮ್ ಹತ್ತಂಗಿಲ್ಲ. ಆದ್ರ ಒಬ್ಬೊಬ್ರದ್ದು ಸ್ವಭಾವ, ಒಬ್ಬೊಬ್ರ ಮನಸ್ಥಿತಿ ಹೆಂಗಿರ್ತ ಏನು, ಎಷ್ಟ್ ಹೊಲಸು ವಿಚಾರ ಮಾಡ್ತಿರ್ತಾರ, ಏನ್ ಮಾಡ್ತಿರ್ತಾರ. ಬರೇ ಮಂದಿಗೆ ನನ್ನ ಮನಿನೇ ಕಾಣ್ಸಕತ್ ಬಿಟ್ಟೈತ್ರಿ. ಆ ಮನಿಗೆ ನೆದ್ರ ಮಾಡಿ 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 ನಮ್ಗೆಲ್ಲ ಏನೇನ್ ಆಗ್ಬಾರ್ದೆಲ್ಲ ಆಗೋಗ್ಬಿಟ್ಟವ್ ನಮ್ಮ ಮನಿಯೊಳಗ.
ಒಬ್ಬೊಬ್ರು ಎಷ್ಟು ಹೊಲಸು ವಿಚಾರ ಮಾಡ್ತಾರಂದ್ರ ಅಯ್ಯೋ ಕೇಳಕ್ಕನ ಸಾಧ್ಯ ಆಗಂಗಿಲ್ಲ. ಅದು ನಾನು ಹೇಳಕ್ಕೂ ಬ ಹೋಗ್ಬಾರ್ದು ಓಪನ್ ಮಾಡಿ. ಆದ್ರ ನಿಮ್ದು ಜೀವನ ಅನ್ನೋದು ಏನಿರ್ತಲ್ಲ ಅದು ನೀವು ಕಾಯ್ಕೋಬೇಕು. ಯಾರಿಗೆ ಯಾರು ಆಗಂಗಿಲ್ರಿ ಫ್ರೆಂಡ್ಸ. ನಮ್ದು ಅಂತ ಬಂದ ಮ್ಯಾಗ ಮಾಡಿಸ್ಕೊಂಡವ್ರು ಬಾಯಿ ತೆರಕೋಲಿ ಇಲ್ಲದು ಇಲ್ಲಾರ್ದು ಮಾತಾಡ್ತಾರ, ಅಷ್ಟು ನಮ್ಮನ್ನ ಕೀಳರಿಮೆಯಾಗಿ ನೋಡ್ತಾರ. ಈ ಸದ್ಯಕ್ಕ ಇಲ್ಲಿ ಅಪಾರ್ಟ್ಮೆಂಟ್ದೊಳಗ ನಾವು ಬಂದೀವಪ್ಪ ಅಂತಂದ್ರ ನಮ್ ಸ್ವಂತ ಮನೆ ಐತಿ, ನಾವು ಸಾಲ ಮಾಡಿನ ಮಾಡಾಕತ್ತೀವಿ. ಒಬ್ಬೊಬ್ರಿಗೆ ಏನ್ ಅನಸ್ತೈತಿ, ಅಯ್ಯೋ ಇವ್ರಿಗೇನ್ ಕಮ್ಮಿ ಐತಿ ಬಿಡು, ದೊಡ್ಡ ಮನ್ಯಾಗ ಅದಾರ ಬಂಗ್ಲೆ ಒಳಗ ಅದಾರ, ದೊಡ್ಡ ಮನ್ಯಾಗ ಅದಾರ ಬಂಗ್ಲೆ ಒಳಗ ಅದಾರ. ನಮ್ಗೆ ಯಾರು ಮಾಡಿ ಇಟ್ಟಿಲ್ಲ ಈಡ, ನಾವ ಮಾಡ್ಕೊಳಕತ್ತೀವಿ, ಅದಕ್ಕ ದೊಡ್ಡ ಮನೆಗೆ ಬಂದೀವಿ. ಸಾಲ ಸೂಲ ಮಾಡಿದ್ರೆ ಎಲ್ಲಾರು ದೊಡ್ಡ ಮನ್ಯಾಗ ಹೋಗ್ತಾರ, ಎಲ್ಲಾರು ಸಾಲ ಸೂಲ ಮಾಡಿದ್ರೆ ಎಲ್ಲಾರು ಗಾಡಿ ತಗೊಂಡ್ ಅಡ್ಡಾಡ್ತಾರ, ಕಾರ್ ತಗೊಂಡ್ ಅಡ್ಡಾಡ್ತಾರ, ದಿನ ಒಂದೊಂದ್ ಚೈನಿ ಮಾಡ್ಕೊಂಡ್ ಅಡ್ಡಾಡ್ತಾರ. ನಮ್ ಸಾಲ ಮಾಡಿ ಶೋಕಿ ಮಾಡೋದ್ ಅವಶ್ಯಕತೆ ಇಲ್ಲ. ನಮ್ಗೆ ಏನ್ ನೀಡಿತ್ತು, ನಮ್ಗ್ ಮನಿ ಮಾಡ್ಕೋವಂತ ನಮ್ ತಲೆ ಮ್ಯಾಗ ಒಂದು ಸೂರ್ ಬೇಕಾಗಿತ್ತು. ನಮ್ಮ ಅತ್ತಿ ಮಾವ ನಮಗ್ ಮಾಡಿಟ್ಟಿಲ್ಲ ಅಂದ್ರೆ ನಮ್ಮ ನಮ್ಮ ಮಕ್ಳಿಗಾರ ನಾವ್ ಮಾಡಿಡ್ಬೇಕು. ಮುಂದ್ ನಮ್ಮ ಮಕ್ಳು ನಮ್ಗ್ ಅನ್ಬಾರ್ದು, ನಮ್ಗ್ ಒಂದ್ ಮನಿಯರೇ ಮಾಡಿಟ್ರಂತೆ ಸಮಾಧಾನ ಇರ್ತಾರ ಅವ್ರು. ಒಂದ್ ಒಂದ್ ಬೇಸಿಕ್ ಒಂದ್ ಮನಿಯರೇ ಬೇಕು. ನಮ್ದು ಇದ್ದು ಇಲ್ಲಾರ್ದಂಗಿದ್ದು ಎಲ್ಲ ಅದು ಹಿರಿಯರ್ದದು. ಈಗ ನಾವು ತಗೊಂಡ್ ಮಾಡಕತ್ತೀವಿ ಅಂದ್ರೆ ಇದು ನಾವ್ ಸ್ವಂತ ಮಾಡ್ಕೊಳಕತ್ತೀವಿ, ಇದು ನಮ್ ಸ್ಟ್ರಗಲ್ ಐತಿ. ಏನ್ ಅವ್ರು ಮಾಡಿಟ್ಟಿದ್ ಗಂಟು ತಗೊಂಡ್ ನಾವು ಇಲ್ಲಿ ತಿನ್ಕೋತ ಕೂತಿಲ್ಲ. ಏ ನಮ್ಗವ್ರು ಇಡ್ರಪ್ಪ ಇಷ್ಟು ಸಣ್ಣ ವಯಸ್ಸಿಂದ ಇಷ್ಟು ದುಡ್ದಿರಂತೆ ನಮ್ಗೆ ಯಾರನ್ನು ಕೂಡ ನಮ್ ಗಂಡಗ ಇಡ್ರಪ್ಪ ಅಂತ ಒಂದ್ ಸ್ವಲ್ಪ ಅಮೌಂಟ್ ಯಾರೋ ಕೊಟ್ಟಿಲ್ಲ, ತಗೋ ನಿನ್ ಮಕ್ಳು ಮರಿ ಅದಾವ್, ನೀ ದುಡ್ದಿದಿ ಸಣ್ಣ ಓದಿ ಅಂತೇಳಿ. ಏನಾದ್ರೂ ಒಂದ್ ಹೇಳ್ಕೊಂಡ್ ಹೋಗ್ತಿಲ್ಲ, full family matter open up ಆಗಿ ಹೇಳ್ಬೇಕು ಹೋಗ್ಬೇಕಾಗತ್ತ. ಅದ್ ನಂಗೆ ಇಷ್ಟ ಇಲ್ಲ. ಆದ್ರೆ ಏನೋ ಒಂದು ಇದು ಇದ್ರು ಕೂಡ ನಿಮ್ದು ಅನ್ನೋದನ್ನ ನೀವು ನೋಡ್ಕೋರಿ. ಮನಿಯೊಳಗ ಸ್ವಾರ್ಥಿಗಳು ಅನ್ನೋರು ಇರ್ತಾರಲ್ಲ, ಅವ್ರ ಜೀವನ ಅವ್ರು ನೋಡ್ಕೊಂಡಿರ್ತಾರ. ಹಾಗಾಗಿ ಆ ಈ ಸ್ವಾರ್ಥಿ ವಿಚಾರ ಮಾಡಂಗಿಲ್ಲ ಅವ್ರಿಗೆ ಒಂದ್ ಸ್ವಲ್ಪ ಎಲ್ಲ ಅಂದ್ರ ಕಷ್ಟಿನೊಳಗ್ ದೇವ್ರ ಎಲ್ಲಾರ ಕೈ ಹಿಡಿತಾನ, ಅದಕ್ಕಂತೂ ನೂರಕ್ ನೂರ್ ಸತ್ಯ. ದೇವ್ರ ಯಾವತ್ತೂ ಸ್ವಲ್ಪ ನಿಸ್ವಾರ್ಥಿಗಳು ಯಾರು ಇರ್ತಾರ ನೋಡ್ರಿ, ಅವ್ರಿಗೆ ಯಾವತ್ತೂ ಅನ್ಯಾಯ ಅನ್ಯಾಯ ಆಗಕ್ ಬಿಡಂಗಿಲ್ಲ. ಮನುಷ್ಯರು ಒಂದ್ ಹೊತ್ತಿಗೆ ಮಾಡಿದ್ರು ಮಾಡ್ಬೋದು, ಆದ್ರ ದೇವ್ರ ಅನ್ಯಾಯ ಮಾಡಕ್ ಹೋಗಂಗಿಲ್ಲ. ಯಾಕಂದ್ರ ಅವ ಒಂದ್ ಸ್ವಲ್ಪ ಟೈಮ್ ಇಟ್ಕೊಂಡಿರ್ತಾನ ದೇವ್ರ. ಇಲ್ಲ ಈ ಟೈಮಿಗೆ ಇವ್ರಿಗೆ ನಮ್ಗೆ ಏನಾದ್ರು ಒಂದ್ ತಗೋಬೇಕು ಮಾಡ್ಬೇಕಂದ್ರ ಅದಕ್ಕಿಂತ ಹೆಚ್ಚಿನ ಸಿಗುತ್ತಂತೇಳಿ ದೇವ್ರ ನಮ್ಗ ಕಾಯಕ್ ಹಸ್ತಾನ, ಒಂದ್ ಸ್ವಲ್ಪ ತ್ರಾಸ್ ಕೊಡಕ್ ಹಸ್ತಾನ. ಅದು ಚಲೋದೇ ಆಗುತ್ತ, ಅದನ್ನ ಕೆಟ್ಟ ಆಗಂಗಿಲ್ಲ. ಅಲ್ಲಿ ತನ ತಾಳ್ಕೊಳೋ ಶಕ್ತಿ ನಮಗಿರ್ಬೇಕ. ಈ ಸದ್ಯಕ್ಕೆ ಈ ತಿಂಗಳು ಎಷ್ಟು ಕೈ ಕಟ್ಟದಂಗ ಆಗೈತಪ್ಪ ಅಂತಂದ್ರ ಎರಡ್ ದಿನ ನಾವು ನಮ್ದು ಮನಿ ಅಷ್ಟೇ ಅಲ್ಲ, ಎಲ್ಲಾ ಮನಿ ಹಿಡ್ದೆ ಹೇಳಕತ್ತೀನಿ. ಬಟ್ ನನ್ನ ಲೈಫ್, ನನ್ನ ಜೀವನ, ನನ್ ವ್ಲಾಗ, ಹಂಗಾಗಿ ನಾನು ನನ್ನ ಬಗ್ಗೆನೇ ಜಾಸ್ತಿ ಹೇಳ್ಕೊಳಕ್ ಇಷ್ಟಪಡ್ತೀನಿ. ಯಾರನ್ನೂ ಕೂಡ ಎಂಟರ್ಫೇರ್ ಮಾಡಕ್ ಇಷ್ಟ ಆಗಂಗಿಲ್ಲ. ಯಾಕಂದ್ರ ಇದು ನಾವು ಅಪಾರ್ಟ್ಮೆಂಟ್ದಾಗ ಇದೀವಪ್ಪ ಅಂತಂದ್ರ ನಮ್ದು ಒಂದೇ ಲೈಫ್ ಅಂತಲ್ಲ, ಮನಿ ಪೂರ್ತಿ ನಾವು ಒಬ್ರದೇ ನಮ್ ಪ್ರೈವೇಟ್ ಪರ್ಸನಲ್ ಇರ್ಬೋದು. ಆದ್ರ ಈ ಸದ್ಯಕ್ಕೆ ನಾವು ಕೆಳಗಡೆ ಒಂದು ಲಿಫ್ಟ್ ಯೂಸ್ ಮಾಡೋದಾಗಿರ್ಬೋದು, ಪಾರ್ಕಿಂಗ್ ಲೈಟ್ ಮತ್ತೆ ಬೋರ್ ಯೂಸ್ ಮಾಡೋದಾಗಿರ್ಬೋದು, ಇಲ್ಲೆಲ್ಲ ನಮ್ಮ ಮನಿ ಮುಂದೆ ಎಲ್ಲ ಲೈಟ್ಗಳು ಇರ್ತಲ್ಲ ಅದೆಲ್ಲ ಯೂಸ್ ಮಾಡೋದಿರ್ಬೋದು. ಅದೆಲ್ಲಾನು ಕೂಡ ಈಗ ಕಂಡಪಟ್ಟಿ ಬಿಲ್ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಅದ್ರ ಬ್ಯಾಕ್ಗ್ರೌಂಡಿಂದ ಎಲ್ಲ ನನಗೆ ಅದನ್ನ ಡೀಟೇಲ್ ಆಗಿ ಹೇಳಕ್ ಇಷ್ಟ ಇಲ್ಲ. ಅದು ನಮ್ದು ಅಂತ ಬಂದಾಗ ಈ ಸದ್ಯಕ್ಕೆ ಏನ್ ನಡೆಕತ್ತೈತೆ ಅಂತ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಇದೊಂದ್ ಮಾತು ಹೇಳಕತ್ತೀನಿ ಅಷ್ಟೇ. ಈಗ ಲೈಟ್ ಬಿಲ್ ಆರ್ ಸಾವಿರ ತುಂಬೇಕ್ರಿ.
ಮತ್ತ ಬಿಲ್ ಬೋರಿಂದು ಆರ್ ಸಾವಿರ ತುಂಬಬೇಕಂತ. ಈಗ ನೀರಿಲ್ಲ, ನೀರಿಂದು ನಿಮ್ಗೆ ಅಪ್ಕಮಿಂಗ್ ಬ್ಲಾಗ್ಸ್ದಾಗ ನಾ ಎಲ್ಲ ಏನೇನಾಗೈತೆ ಅಂತೇಳಿ ನಿಮ್ಗೆಲ್ಲಾನು ಡೀಟೇಲ್ಸ್ ಆಗಿ ಶೇರ್ ಮಾಡ್ಕೋತೀನಿ. ಆದ್ರ ಒಮ್ಮೊಮ್ಮೆ ಹೆಂಗ್ ಬರ್ತಾವ ನೋಡ್ರಿ ಟೈಮ್ಗಳು, ಅದಕ್ಕೆ ಹೇಳೋದು ನಾವು ಹತ್ತು ರೂಪಾಯಿ ದುಡಿದ್ರು ಒಂದ್ ರೂಪಾಯಿ ಸೇವ್ ಮಾಡಿ ಇಡ್ಬೇಕಂತೇಳಿ. ಅದು ಬುದ್ಧಿ ನಮ್ಮ ಯಜಮಾನ್ರಿಗೆ ಯಾವಾಗೆ ಬಂದಿತ್ತಪ್ಪ ಅಂತಂದ್ರ ಏನೋ ಒಂದ್ ಸ್ವಲ್ಪ ಲೈಫಲ್ಲಿ ನಾವು ರಿಲೀಫ್ ಆಗಿ ಇರ್ಬೋದಾಗಿತ್ತು. ಇಲ್ಲ ಮದ್ವೆ ಆದ್ಮೇಗೂ ನನ್ನ ಮದ್ವೆಗೆ ಹದಿಮೂರು ವರ್ಷ ಕಂಪ್ಲೀಟ್ ಆಗುತ್ತಾ, ಮದ್ವೆ ಆದಾಗಿಂದನೂ ಕೂಡ ಅವರು ಆ ಸ್ವಭಾವನ ರೂಢಿ ಮಾಡ್ಕೊಂಡ್ ಬಂದಿದ್ರು. ಇಲ್ಲಪ್ಪ ನಂದು ಈಗ ಮದ್ವೆ ಆಯ್ತು, ನಂದು ಫ್ಯಾಮಿಲಿ ಆಗತ್ತಾ, ಮಕ್ಳು ಮರಿ ಆತಾವ ಅಂತ ಈ ತರ ಆಗಿದ್ರೆ ಎಲ್ಲಾರು ಒಂದ್ ಸ್ವಲ್ಪ ಅಮೌಂಟ್ ಜಮಾ ಮಾಡ್ಕೊಂತ ಇಟ್ಕೊಂಡ್ ಬರೋದು, ಇಲ್ಲ ನನ್ ಕೈಗಾರ ಕೊಟ್ಟಿಡೋದು. ಇಲ್ರಿ ಫ್ರೆಂಡ್ಸ್, ಅವ್ರದ್ದೊಂದ್ ಸ್ವಭಾವನೇ ವಿಚಿತ್ರ ಐತ್ರಿ. ಆ ಆ ಒಂದ್ ಸ್ವಭಾವದಿಂದ ನಾವು ಸ್ಟ್ರಗಲ್ ಮಾಡ್ಕೋಬೇಕಾಗತ್ತ ಒಂದೊಂದ್ ಸರಿಗ. ಸೊ ಈಗ ಒಮ್ಮೆ ಹೆಂಗ್ ಬಂದ್ಬಿಟ್ಟೈತಂದ್ರ ಈಗ ಮನಿ ನಡ್ಸ್ಬೇಕು, ಮನಿಯೊಳಗ ಕರೆಂಟ್ ಬಿಲ್ ಅಂತ ಇರ್ತ, ಹಾಲ್ ಬಿಲ್, ಕಿರಾಣಿ, ಮಕ್ಕಳದ್ ರಿಕ್ಷಾ ಬಾಡ್ಗಿ, ಏನಾದ್ರು ಸಣ್ಣ ಪುಟ್ಟ ಖರ್ಚುಗಳು, ಮತ್ತ ಅವ್ರ ಪರ್ಸನಲ್ ಖರ್ಚುಗಳು ಇರ್ತಾವ. ಮನೆ ಒಂದ್ ಹೌದು ಇರ್ತಾ, ಅಲ್ಲೂ ಇರ್ತಾ, ಎಲ್ಲಾರ ಹೋಗೋದಿರ್ತಾ ಬರೋದಿರ್ತಾ, ಮತ್ತ ಅದ್ರ ಅದಕ್ಕೂ ಸಪ್ರೇಟ್ ಮಾಡಿ ಈಗ ಮತ್ತೆ ಆರ್ ಸಾವಿರ ರೂಪಾಯಿ ಲೈಟ್ ಬಿಲ್ ರೀ. ಲೈಟ್ ಮೊನ್ನೆ ಮೇನ್ ಇದ್ರಲಿಂತಾನೆ ಬಂದು ಕಡ್ ಎಲ್ಲಾರ್ದ ಮನೆಗೂ ಲೈಟ್ ಇದ್ದಿದ್ದಿಲ್ಲ, ಹೆಚ್ಚು ಕಮ್ಮಿ ಒಂದ್ ಎರಡು ದಿನ ಅಂದ್ರೆ ನಡು ಸ್ವಲ್ಪ ಸ್ವಲ್ಪ ಹಾಕಿದ್ರು ಮತ್ತೆ ತೆಗೆದ್ರು. ಈ ತರ ಆಗಿ ಭಾಳ ಅಂದ್ರೆ ಭಾಳ ಅನಾನುಕೂಲತೆ ಆಗೈತಿ. ಈಗ ಎಲ್ಲರೂ ಈಗ ಸದ್ಯ ಇತ್ತಪ್ಪ ಈಗ ಇತ್ತಪ್ಪ ಸ್ವಲ್ಪ ಕೂಡಿ ಇಟ್ಕೊಂಡಿದ್ದೇವ ಅಂದ್ರ ಪಟ್ಟನ್ ಕೊಟ್ಟು ಬಿಡ್ಬೋದು. ಆದ್ರ ನಾವು ಅದನ್ನ ಶಾಣೆತನ ಮಾಡಿಲ್ಲ. ಈಗ ನಾನ್ ಎಷ್ಟೇ ಶಾಣೆತನ ಮಾಡ್ತೀನಿ ಅಂತಂದ್ರು ಮನ್ಯಾಗ ಗಂಡ್ಮಕ್ಳು ಅನ್ನೋರು ಅದನ್ನ ಅರ್ಥ ಮಾಡ್ಕೊಂಡು ಹೋಗ್ಬೇಕಾಗ್ತೈತಿ. ಅವ್ರು ಒಳ್ಳೆಯವರೇ ಇರ್ತಾರ, ಬಟ್ ಅವ್ರು ಒಳ್ಳೆಯದಕ್ಕೋಸ್ಕರನೇ ಮಾಡ್ತಿರ್ತಾರ. ಆದ್ರ ನಮ್ದು ಅನ್ನೋದೊಂದು ಬಂದಿರ್ಲಿಕ್ಕನ್ನ ಮನಸ್ಸಪ್ಪ ಅಂತಂದ್ರ ಆ ಬಹಳ ನಮ್ಗ ಕಷ್ಟ ಆಗುತ್ತೆ ಹೊರತು ಯಾರು ನಮ್ಗೆ ಯಾರು ಆ ಟೈಮ್ದಾಗ ಆಗಂಗಿಲ್ಲ. ಈ ತಿಂಗಳ ಭಾಳ ಅಂದ್ರೆ ಭಾಳ ಇದು ಆದಂಗ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಆರ್ ಸಾವಿರ ರೂಪಾಯಿ ಲೈಟ್ ಬಿಲ್ಲಿ ಕಟ್ಟಬೇಕೀಗ. ಇನ್ನ ಸದ್ಯಕ್ಕ ನಮ್ಗೆ ಮತ್ತೆ ಮೂವತ್ತು ಸಾವಿರ ರೂಪಾಯಿ ಮೀಟ್ರಿಗ್ ರೀ, ಅಂದ್ರೆ ಸೆಪ್ರೇಟ್. ಈಗಿನ ಸ್ವಲ್ಪ ಸ್ವಲ್ಪ ಮಂದಿ ಕಾಮನ್ದಾಗ ಅದಾವ ಮಿಕ್ಸ್ ಆಗಿ ನಾವು ಎಷ್ಟು ಉರಿತೀವಿ ಅಷ್ಟು ನಮ್ಗೆ ಇನ್ನ ಬಿಲ್ ಬರಲ್ಲ, ಎಲ್ಲ ಕಾಮನ್ ಆಗಿನೇ ಬರ್ತೈತಿ ಸದ್ಯಕ್ಕ. ಕೆಲವ್ರದ್ದು ಕಾಮನ್ದಾಗಿಂದ ಸ್ವಲ್ಪ ಕಡಿಮೆ, ಇನ್ನೊಂದ್ ಸ್ವಲ್ಪ ಅಂದ್ರೆ ಎಲ್ಲಾನು ಕೂಡಿ ಇಷ್ಟ ದಿನ ಕಾಮನ್ ಆಗೈತ್ರಿ. ಈಗ ಮತ್ತೆ ನಾವು ಸೆಪ್ರೇಟ್ ಮೀಟ್ರ್ ತಗೋಬೇಕು, ಅದಕ್ಕೆ ಮೂವತ್ತು ಸಾವಿರ ರೂಪಾಯಿ. ಆರ್ ಸಾವಿರ ರೂಪಾಯಿ ಬೋರ್ ಹೊಡ್ಸ್ಬೇಕ್ರಿ, ನೀರಿಲ್ಲ. ಎಲ್ಲರಿಗೂ ಒಬ್ಬೊಬ್ರಿಗೆ ಆರ್ ಸಾವಿರ ರೂಪಾಯಿ ಬರ್ತೈತಿ, ಇನ್ನ ಹೆಚ್ಚಿಗೆನೂ ಬರ್ಬೋದಂತ ಹೇಳ್ಯಾರ. ಮತ್ತ ಆರ್ ಸಾವಿರ ರೂಪಾಯಿ ಐತಿ ಲೈಟ್ ಬಿಲ್ ಕಟ್ಟಬೇಕು ಈ ಸದ್ಯಕ್ಕ. ಇರ್ಲಿಕ್ಕಂದ್ರ ಲೈಟ ಮನಿ ಹೆಂಗ ಆಗುತ್ತಾ, ಲೈಟ ನೀರ ಮನ್ಯಾಗ ಬೇಸಿಕ್ ಬೇಕು, ಅದ್ ಇರ್ಲಿಕ್ಕಪ್ಪ ಅಂದ್ರೆ ಉಪಯೋಗ ಉಪಯೋಗ ಇಲ್ಲ ಜೀವನ. ಹೌದಿರ್ರಿ, ನಿಮ್ಗ ಗೊತ್ತಿರ್ತೈತಿ ಆ ತರ. ಹಂಗಾಗಿ ಇಷ್ಟು ಒಮ್ಮೆ ಕುತ್ತಿಗೆಗೆ ಬರತನ ನಾವು ಅದಕ್ಕ ಆಸ್ಪತ್ ಕೊಡಕ್ ಹೋಗ್ಬಾರ್ದು. ನಾವು ಸ್ವಲ್ಪ ಇಲ್ಲಿ ಸ್ವಲ್ಪ ಇಲ್ಲಿ ಎತ್ತಿಟ್ಕೊಂತ ಹೋಗ್ಬೇಕು. ನಮ್ದು ನಮ್ ಸಂಸಾರ ಅಂತಂದ್ರ ಯಾರು ಬಂದು ನಮ್ಗೆ ಆಗಂಗಿಲ್ಲ. ನಮ್ ರೊಕ್ಕ ತಗೊಂಡರೆ ನಮ್ಗೆ ಆಗಂಗಿಲ್ಲ ಒಂದೊಂದ್ ಟೈಮ್ದೊಳಗ. ನಾವು ಈಗ ಇನ್ನೊಬ್ರ ಕಡೆಯಿಂದ ಸಾಲನೇ ಮಾಡಿದೀವಿ, ನಾವು ಕೂಡ ಅವ್ರಿಗೆ ಆ ಟೈಮಿಗೆ ನಾವು ಕೊಟ್ರೇನೆ ನಮ್ದು ಅದು ಒಂದು ಇದು ಅಂತ ಅನಸ್ತೈತಿ. ಬಟ್ ನಾವೀಗ ಸಾಲ ಮಾಡೀವಿ ಪಟ್ಟತ್ ನಿನ್ನೆ ನಮ್ಗೆ ತಾರೀಖುಗಳಿದ್ದು ಒಂದನೇ ತಾರೀಕು ಒಂದ್ ಸ್ವಲ್ಪ ಇದಕ್ಕೆ ಮಂದಿ ಕೊಡವಿದ್ದು. ಆದ್ರ ನಾವು ಒಂದ್ ಟೈಮಿನೊಳಗ ನಾವು ಏನೋ ದೇವ್ರು ನಮ್ ನಮ್ಮ ಪಾಲಿಗೆ ಬಂದಾನ, ಅದೇ ಹೇಳ್ತಿಲ್ಲ, ನಾವು ಚಲೋದ್ ಮಾಡಿದ್ರೆ ನಮ್ ದೇವ್ರು ಚಲೋದೇ ಮಾಡ್ತಾನ ಅಂತೇಳಿ. ಹಂಗಾಗಿ ಒಮ್ಮೆ ಇಷ್ಟು ಅಮೌಂಟಿಂದು ಲೋಡ್ ಬಂದ್ಬಿಡ್ತಪ್ಪ ಅಂದ್ರ ಒಂದ್ ತಿಳಿ ಅಂದ್ರೆ ನೂರ್ ತಿಳಿದ್ ಬಿಡ್ತಾವ. ಇವತ್ತಿಂದಿಲ್ಲ, ಈಗ ಹತ್ತು ಹದ್ ಹನ್ನೆರಡು ವರ್ಷದಿಂದ ಎಲ್ಲ ನೆನಪು ಬಂದ್ಬಿಡ್ತಾವ ಈ ಸಂದರ್ಭದೊಳಗ. ಆ ಥರ ಆಗೋದಕ್ಕಿಂತ ಮೊದಲೇ ನಾವು ಹುಷಾರಾಗೋದು ಭಾಳ ಬೆಸ್ಟ್. ಇಷ್ಟು ನೀಡ್ ಇಷ್ಟು ಕುತ್ತಿಗೆಗೆ ಬಂದಂಗೆ ಆಗ್ಬಿಟ್ಟಿತ್ರಿ ಫ್ರೆಂಡ್ಸ. ಏನೋ ಈಗ ಸ್ವಲ್ಪ ಪರವಾಗಿಲ್ಲ, ನೀಡಾಗಿ ರಿಲ್ಯಾಕ್ಸ್ ಮಾ ಅಂದ್ರ ರಿಲ್ಯಾಕ್ಸ್ ಆಗೋ ಹಂತಕ್ಕೆ ಈ ಸದ್ಯಕ್ಕೆ ಬಂದೈತಿ. ನೀವು ಅಷ್ಟೇ ಫ್ರೆಂಡ್ಸ, ನೀವ್ ಏನೇ ಮಾಡ್ರಿ ಏನೇ ಬಿಡ್ರಿ, ಅದು ನಿಮ್ಗೋಸ್ಕರ ನೀವು ಎತ್ತಿ ಇಡ್ ಇಡ್ಲೇಬೇಕಾಗುತ್ತೆ ನೋಡ್ರಿ ಜೀವನದೊಳಗ. ನಮ್ಮವರು ತಮ್ಮವರು ನನ್ನ ಮನೆ ಅವರು ಇವರು ದೊಡ್ಡವರು ಸಣ್ಣವರು ಇದೆಲ್ಲ ಇರ್ಬೇಕು, ಇಲ್ಲ ಅನ್ನಂಗಿಲ್ಲ. ನಂಬಲ್ಲಿ ಹತ್ತು ರೂಪಾಯಿ ಇತ್ತಂದ್ರ ನಾವು ಒಂದ್ ರೂಪಾಯಿ ಯಾರಿಗಾದ್ರೂ ಕೊಡ್ಬೋದು. ಆದ್ರೆ ನಂಬಲ್ಲಿ ಇರೋದ ಒಂದ್ ರೂಪಾಯಿ ಐತಂತಂದ್ರ ನಾವ್ ಯಾವ ತರ ಅದನ್ನ ಇದು ಮಾಡಕ್ಕಾಗತ್ತ? ಎಲ್ಲ ಕಳ್ಕೊಂಡ್ ಕುಂತ್ರಿ ಈಗ ಏನ್ ಮಾಡದ್ರಿ? ಇಂಥ ದೊಡ್ಡ ಮನಿಗೆ ಎಷ್ಟ್ ಖರ್ಚು ಇರ್ತೈತಿ, ಏನ್ ಇರ್ತೈತಿ? ಆದ್ರ ಒಂದೊಂದಕ್ಕಂತ್ರು ಒಂದೊಂದು ಎಟ್ಟು ಹುರ್ಕೋತಾವೋ, ಬೇಡ ಬೇಡ ಬರೇ ನಿಂದ ಅದು ಮನಿ ಐತಿ, ನಿಂದಿದ್ದು ಐತಿ, ನಿನಗೇನ್ ಕಾಮ್ ಐತಿ, ನೀ ಧೈರ್ಯದೈಕದಿದಿ, ನೀ ಧೈರ್ಯ ಮಾಡ್ತಿದಿ, ನೀ ಧೈರ್ಯ ಮಾಡ್ತಿದಿ. ಬರೀ ಧೈರ್ಯ ಮಾಡಿದ್ರೆ ಎಲ್ಲಿಗೆ ಬರ್ತೀರಿ? ಮತ್ ಮಾಡಬೇಕು, ಇಲ್ಲದೆ ಇರಂಗಿಲ್ಲ. ನಾವು ಧೈರ್ಯ ಮಾಡ್ಕೊಂಡು ಮುಂದೆ ಯಾವ್ದಾರ ಅದಕ್ಕ ಅದು ಬಂದೇ ತಪ್ಪ ಪರಿಸ್ಥಿತಿ ಅಂದ್ರೆ ಅದಕ್ಕೆ ಯಾವ್ದಾರ ಒಂದು ಮಾರ್ಗ ತೆಗಿಲೇಬೇಕು, ನಾವ್ ಅದನ್ನ ಮುಂದೆ ತುಗಿಸ್ಲೇಬೇಕು. ಬರೀ ಒಣ ಧೈರ್ಯ ಒಮ್ಮೆ ಎಲ್ಲಿಗೆ ಬರ್ತೈತ್ರಿ? ಅವ್ರೇ ನಮ್ಗೆ ಕೊಡೋರ್ ಇರಂಗಿಲ್ಲ, ತಗೊಂಡೋರ್ ಇರಂಗಿಲ್ಲ. ಬರೀ ಧೈರ್ಯ ಐತಿ, ನಿಂಗ್ ಧೈರ್ಯ ಐತಿ, ನಿಂದ ಅಂತ ಮನಿ, ನಿಂದ ಇಂಥ ಮನಿ, ಯಾನ್ ಮಾತಾಡ್ತಾರೋ ಏನ್ ಬಿಡ್ತಾರೋ ಅದು ಅವ್ರಿಗೆ ಗೊತ್ತು. ನಂದ ನನಗ ಮುಗುಲಾರ್ದು ಮೈ ಮೈ ಬಿದ್ದಿರ್ದಂಗ ಆತೈತಿ. ಒಂದೊಂದ್ ಮಾತ ನಮ್ಮ ಮನೆಗೆ ಏನ್ ಹೇಳ್ಬೇಕು ಕೇಳ್ಬಾರ್ದು, ತಪ್ಪು ಸರಿ ನಂಗೆ ಗೊತ್ತಿಲ್ರಿ ಫ್ರೆಂಡ್ಸ್. ಆ ಥರ ನಮ್ದೇ ಉಂಡು ನಮ್ದೇ ತಿಂದು ನಮ್ಗ ಆ ಥರ ಮಾತುಗಳು ಮಾತಾಡ್ತಾರ, ಮನ್ಸಿಗೆ ನೋವು ಮಾಡ್ತಾರ. ಏನೇನೋ ನನ್ನ ಪರ್ಸನಲ್ ವಿಷಯಗಳು ಇನ್ನೊಬ್ರಿಗೆ ಮಾತಾಡುವಂತ ಅಧಿಕಾರ ಇರಂಗಿಲ್ಲ. ಬಟ್ ಆದ್ರೂ ಕೂಡ ನಾನು ಇನ್ನೊಬ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಅವ್ರದ್ದು ತಪ್ಪಂದ್ರು ಗೊತ್ತಿದ್ರು ಕೂಡ ನಾನು ಅದನ್ನ ಎತ್ತಿ ತೋರ್ಸಕ್ ಹೋಗಂಗಿಲ್ಲ. ಯಾಕಂದ್ರೆ ಹೋಲ್ ಬಿಡು, ಯಾಕೆ ಮಾತಾಡ್ಬೇಕು ತಡ ತಡ, ಅವ್ರದ್ದು ಇಷ್ಟ ಅಲ್ಲ, ಅವ್ರಿಗೆ ಸರಿ ಅನ್ಸಿದವ್ರು ಮಾಡಿರ್ತಾರ. ಯಾರಾದ್ರೂ ನಮ್ಗ ನಮ್ಗ ಅದನ್ನ ಕೇಳಿದ್ರಷ್ಟೇ ನಮ್ಗೆ ಗೊತ್ತಿದ್ದಿದ್ದು, ನಾವು ಸಣ್ಣವ್ರು ಇರ್ಲಿ ದೊಡ್ಡವ್ರು ಇರ್ಲಿ ಗೊತ್ತಿದ್ರಷ್ಟೇ ಅವ್ರು ನಮ್ಗೆ ಕೇಳ್ಬೇಕು. ಅದು ಇದು ಈಗ ಮಾಡತ್ತೀವಿ, ಇದು ಹೆಂಗ, ಇದು ಮಾಡ್ಲೇನು, ಇದು ಬ್ಯಾಡೇನ ಅಂತ ನಾವು ಕೇಳಿದ್ರಾಗ ಅಷ್ಟೇ ನಾವು ಅದು ಕೇಳ್ಬೇಕು. ಅಂದ್ರೆ ಅದಕ್ಕೊಂದು ಬೆಲೆ ಇರ್ತೈತಿ. ಅವ್ರಿಗೆ ಅದ್ರ ಅವಶ್ಯಕತೆ ಇರಂಗಿಲ್ಲ, ನಮ್ಮ ಸಲ ಸಜೆಷನ್ ಬೇಕೇ ಇರಂಗಿಲ್ಲ. ಸಜೆಷನ್ ಕೊಡ್ಲೇ ಇದ್ರು ಬರಬೇಕಿಲ್ರಿ ಫ್ರೆಂಡ್ಸ. ಏನಾದ್ರು ಒಂದೊಂದು ಕೊಂಕ್ ಮಾತಾಡ್ತಾವ್ರಿ, ಒಂದೊಂದು ಬುದ್ಧಿಗೇಡುಗಳು ಇರ್ತಾವ, ಏನು ಮಾಡಕ್ಕಂಗಿಲ್ಲ. ಕತ್ತಿಗಾಗ ವಯಸ್ಸಾಗಿರ್ತಾವು, ಆ ಬುದ್ಧಿ ಇರಂಗಿಲ್ಲ. ನಾವು ಇನ್ನ ಸಣ್ಣವ್ರಿದ್ರು ಒಂದ್ ಹೊತ್ತಿ ಬು ತಿಳ್ಕೊಂಡು ನಡೀತಿರ್ತೀವಿ, ಯಾರಿಗೇನ್ ಅನ್ಬೇಕು ಯಾರಿಗೇನ್ ಅನ್ಬಾರ್ದು. ಹಾ, ಅದಕ್ಕೆ ಹೇಳ್ತೀನಿ, ಇಳುತ್ ಬಂದಂಗೆಲ್ಲ ತಿಳುತ್ ಬರ್ತಂತೇಳಿ. ಒಂದೊಂದು ಇಳುತ್ ಬಂದ್ರೂ ಕೂಡ ತಿಳುತ್ ಬರಂಗಿಲ್ರಿ ಒಬ್ಬೊಬ್ರಿಗೆ. ನಮ್ ಜೀವನನ ನಾವು ನೋಡ್ಕೊಂಡ್ರೆ ಈಗಿನ ಕಾಲದಾಗ ಭಾಳ ಒಳ್ಳೇದ್ ನೋಡ್ರಿ ಫ್ರೆಂಡ್ಸ. ಏನು ನಾವ್ ನಮ್ದು ನಮ್ದು ಅಂತ ಬಡ್ದಾಡೋದು ಕೂಡ ಏನೂ ಉಪಯೋಗ ಇಲ್ಲ ನೋಡ್ರಿ ಫ್ರೆಂಡ್ಸ. ಒಂದೊಂದ್ ಟೈಮ್ದಾಗ ನಮ್ಮವರು ತಮ್ಮವರು ಇರ್ಬೇಕು, ಇಲ್ಲ ಅಂತ ಹೇಳಂಗಿಲ್ಲ. ಯಾಕಂದ್ರೆ ಎಲ್ಲಾನು ಬಿಟ್ಟು ನಂದೇ ನಂದೇ ಅಂತಂದ್ರೆ ಯಾ ನಾಯಿ ಮೂಸ್ ನೋಡಂಗಿಲ್ಲ ನಮಗ. ಇರ್ಬೇಕು, ಆದ್ರೆ ಎಷ್ಟ್ ಇರ್ಬೇಕು ಅಷ್ಟೇ ಇರ್ಬೇಕು ನೋಡ್ರಿ. ಅತ್ತಿ ಮಾಡಕ್ ಹೋದ್ವಿಯಪ್ಪ ಅಂತಂದ್ರ ನಮಗ ಆ ಟೈಮ್ ಯಾವ್ದೋ ಒಂದು ಬಂತಪ್ಪ ಅಂದ್ರ ಆ ಟೈಮಿನಾಗ ಬಂದ್ ಯಾರೋ ನಿಂದ್ರದು ಭಾಳ ನಮ್ಗ ಕಡಿಮೆ. ಆ ಟೈಮ್ದಾಗ ನಳ್ಳಾಡ ನಳ್ಳಾಡೋದಕ್ಕಿನ್ನ ರೈಲ್ ಹೋದ್ಮೇಲೆ ಟಿಕೆಟ್ ತಗೊಳೋರ್ಕಿನ್ನ ಮೊದ್ಲ ಟಿಕೆಟ್ ತಗೊಂಡ್ ಕುಂದೂರಿ. ರೈಲ್ ಬಂತಂದ್ರ ನಿಮ್ಗೆ ಪ್ರವಾಸ ಒಳ್ಳೇದಾಗತ್ತ, ನೀವು ಟಿಕೆಟ್ ತಗೊಂಡಿದ್ದಕ್ಕೂ ಕೂಡ ನಿಮ್ಗೆ ಒಳ್ಳೇದಾಗತ್ತ. ಒಂದೇ ಹೇಳಕ್ ಇಷ್ಟಪಡ್ತೀನಿ, ನೀವು ಹತ್ತು ರೂಪಾಯಿ ದುಡಿತೀರಂದ್ರು ನಿಮ್ಮ ಫ್ಯಾಮಿಲಿಗೋಸ್ಕರ ನಿಮ್ಗೋಸ್ಕರ ಅಂತೇಳಿನೂ ಕೂಡ ಒಂದ್ ಒಂದ್ ರೂಪಾಯಿನಾದ್ರೂ ನೀವು ತೆಗೆದು ಇಡ್ಲೇಬೇಕಾಗ್ತೈತಿ. ಅದು ನಮ್ ಕಷ್ಟ ಕಾಲಕ್ಕೆ ಭಾಳ ಅಂದ್ರೆ ಭಾಳ ಉಪಯೋಗಕ್ಕೆ ಬರ್ತೈತಿ. ನಮ್ಗೆ ಈ ತಿಂಗಳು ಇಷ್ಟೆಲ್ಲ ಕೂಡಿ ಅಂತಂದ್ರೆ ಈ ಸದ್ಯಕ್ಕೆ ಮೀಟ್ರ್ ತಗೋಬೇಕ್ರಿ, ಈ ಮಂಗಳವಾರ ದಿನ ಮೀಟ್ರ್ ಬರ್ತದೆ ಅಂತ ಅಂದ್ರೆ ಅದಕ್ಕೆ ಮೂವತ್ತು ಸಾವಿರ ರೂಪಾಯಿ ಒಮ್ಮೆ ನಾವು ಅಮೌಂಟ್ ಕಟ್ಟಬೇಕು. ಮತ್ತು ನಮ್ದು ಲೋನು ಐತಿ, ಅದನ್ನು ಕೂಡ ಕಟ್ಕೋಬೇಕ. ಆರು ಸಾವಿರ ರೂಪಾಯಿ ಇದಕ್ಕೆ, ಆರು ಸಾವಿರ ರೂಪಾಯಿ ಅದಕ್ಕೆ, ಯಪ್ಪ ಈಗ ಆರಾರು ಸಾವಿರ ರೂಪಾಯಿ ಅಂದ್ರೆ ಹನ್ನೆರಡು ಸಾವಿರ ರೂಪಾಯಿ ಐತ್ರಿ. ಒಮ್ಮೆ ಮನಸ್ತೈತಿ, ಸ್ವಂತ ಮನೆ ಆಗೈತಿ. ಈಗ ನೋಡ್ರಿ, ಬೋರಿಗೆ ಆರು ಸಾವಿರ ರೂಪಾಯಿ, ಲೈಟ್ ಬಿಲ್ಲಿಂದ ಆರು ಸಾವಿರ ರೂಪಾಯಿ ಅಂತ ಕಾಮನ್ದಾಗೆ ಆರು ಸಾವಿರ ರೂಪಾಯಿ ಅಂದೈತಿ. ಇನ್ನ ಪರ್ಸನಲ್ ಬೇರೆ ಐತ್ರಿ. ಇಷ್ಟು ಬಂದೈತಂದ್ರ ಹನ್ನೆರಡು ಸಾವಿರ ರೂಪಾಯಿ ಅಂದ್ರೆ ನಾನು ಮೂರುವರೆ ನಾಲ್ಕು ಸಾವಿರ ನಾಲ್ಕು ಸಾವಿರ ರೂಪಾಯಿದಾಗ ನಾನು ಬಾಡಿಗೆ ನಿಂತಿದ್ದೆ. ಲೈಟ್ ಬಿಲ್ ಎಲ್ಲ ಕೂಡ ಒಂದು ಆರು ಸಾವಿರ ತನಕ ಬರ್ತೈತಿ ಬಿಡ್ರಿ. ಆದ್ರೆ ನಾ ಹನ್ನೆರಡು ಸಾವಿರ ಅಂದ್ರೆ ನಾಲ್ಕು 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 ಹನ್ನೆರಡು ಅಂದ್ರೆ ಹನ್ನೆರಡು ಸಾವಿರ ಮೂರು ತಿಂಗಳು ನಿಂದಿರ್ತಿದ್ನಪ್ಪ. ಪರ್ಸನಲ್ ನಾವು ಲೈಟ್ ಬಿಲ್ ಕಟ್ಕೊಂತಿದ್ವಿ. ಹಿಂಗೆಲ್ಲ ವಿಚಾರ ಬರ್ತೈತಿ. ಯಾರ ಜೀವನನೂ ಕೂಡ ನಾವು ಅನ್ಕೊಂಡಂಗೆ ಇರಂಗಿಲ್ಲ, ಎಲ್ಲಾರ್ದು ಕಷ್ಟ ಇರ್ತೈತಿ. ನಾವು ಭಾಳ ಹೇಳ್ಕೊಳಕ್ ಹೋಗಿ ಕೆಲವ್ರು ಅಂತಾರೆ, ನೀ ಸೋಷಿಯಲ್ ಮೀಡಿಯಾದಿಂದ ಹೇಳ್ಕೊತೀವ, ನನಗೂ ಕಷ್ಟ ಐತಿ ಅಂತ ಹೇಳ್ಕೇಸಿ ಇರುತ್ತ. ನಾ ಯಾರ್ದು ಕೂಡ ಇರಂಗಿಲ್ಲ ಅಂತ ಹೇಳಂಗಿಲ್ಲ. ಯಾರ ಲೈಫ್ನಾಗೂ ಕೂಡ ನಾನು ಕಮ್ಮಿ ಪನ್ ಮಾಡಿ ಮಾತಾಡಂಗಿಲ್ಲ. ಏ ಅಕ್ಕಿಂದೇನ್ ಬಿಡು, ಅಕ್ಕಿಗೇನ್ ಬಿಡು, ಈ ಥರದ್ದೆಲ್ಲ ನಾನು ಮಾತಾಡಕ್ ಹೋಗಂಗಿಲ್ಲ. ಯಾಕಂದ್ರೆ ಅದು ಅವ್ರವ್ರಿಗೆ ಗೊತ್ತಿರ್ತೈತಿ. ನನ್ನ ನನಗೆ ಟೈಮ್ ಅಂದ್ರೆ ನನಗೆ ಅಷ್ಟು ಬಿಸಿ ಆಗಿಬಿಟ್ಟಿನ್ರಿ ಫ್ರೆಂಡ್ಸ್. ನಾನು ಒಟ್ಟ ನಂಗೆ ಟೈಮ ನಾನು ಫ್ರೀ ಆಗಿ ಇಟ್ಕೊಳಕ್ ಹೋಗಂಗಿಲ್ಲ. ಅಂದ್ರೆ ನಾನು ಆರಾಮ ಇರ್ತೀನಿ. ಇಲ್ಲಿಕ ಫ್ರೀ ಇದ್ನಪ್ಪ ಅಂದ್ರೆ ನನಗೆ ಏನೇನೇನೇನೇನೋ ನಂಗೆ ನೆನಪಾಗಿ ನನ್ಗೆ ಟೆನ್ಷನ್ ಆಗ್ಬಿಡ್ತೈತಿ. ಹಂಗಾಗಿ ನಾ ಅಷ್ಟು ನನ್ಗೆ ಹೊಸ್ಲಿ ಬಿಟ್ಟು ನಾವು ಹೊರಗೆ ಹೋಗಕ್ಕೂ ನನಗೆ ಟೈಮ್ ಸಿಗಂಗಿಲ್ಲ. ಹಂಗಾಗಿ ಅಷ್ಟು ಬಿಸಿ ಇದ್ರೂ ಕೂಡ ಕೆಲವ್ರು ಎಷ್ಟು ಫ್ರೀ ಇರ್ತಾರೆ ನೋಡ್ರಿ, ಎಷ್ಟು ಆರಾಮ್ ಫ್ರೀಯಾಗಿ ಇನ್ನೊಬ್ರದ್ದು ಮಾತಾಡ್ಕೋತ, ಇನ್ನೊಬ್ರದ್ದು ನೋಡ್ಕೋತ, ಹಾ ಇನ್ನೊಬ್ರು ನೋಡಿ ಹುರ್ಕೋತ. ನಾ ಅನ್ಕೋತೀನಿ, ನನ್ ನೋಡಿ ಎಷ್ಟು ಹುರಿತಾರಲ್ಲ ಅವ್ರ, ಎಷ್ಟು ಚಂದ ಅವ್ರ ನಂಗೆ ನೆಗೆಟಿವ್ ಮಾತಾಡ್ತಾರಲ್ಲ, ಅದೇ ನನ್ಗೆ ಒಳ್ಳೆ ಪಾಸಿಟಿವ್ ಅಲ್ಲ ಅಂತೀನಿ. ಅವ್ರು ನನ್ಗತ್ತಲ್ಲ, ಈಕಿಗೇನು ಕಮ್ಮಿ ಆಗೈತೆ, ಒಳ್ಳೆ ಮನಿ ಐತಿ, ಮಕ್ಳು ಅದಾವು, ಮರಿ ಅದಾವು, ಯಾರು ಹೇಳೋರು ಯಾರು ಕೇಳೋರು ಅಂತೇಳಿ. ನನ್ಗೆ ಹೇಳೋರು ಅದಾರ, ಕೇಳೋರು ಅದಾರ. ಆದ್ರೆ ನನ್ನ ಲೈಫಿನಾಗ ನಾ ಏನು ಮಾಡ್ಬೇಕಲ್ಲ ಅದನ್ನು ಮಾಡಕ್ಕೆ ನಾನು ಯಾವತ್ತೂ ಕೂಡ ತಯಾರಾಗಿನೇ ಇರ್ತೀನಿ. ಸದ್ಯಕ್ಕೆ ನಾನು ಕುಂತಿಂದ್ರೆ ನನಗೆ ಯಾರು ಬೇಡ ಅನ್ನಂಗಿಲ್ಲ ರೀ ಫ್ರೆಂಡ್ಸ್. ಯಾರು ಬೇಡ ಅಂತಾರ್ರಿ ನನಗೆ? ನನಗೆ ಮಾಡನ್ನೋರು ಯಾರು? ನೀ ಮಾಡಬೇಕು, ನೀನು ಇದನ್ನ ಕಟ್ಟಬೇಕು, ನೀ ಇಷ್ಟು ಕೊಡಬೇಕಂತ ಯಾರು ಅನ್ನಲ್ಲ. ಯಾಕಂತಾರ? ಈಗಿನ ಕಾಲದಾಗ ನಮ್ಮ ವಯಸ್ಸಿನ ಮಕ್ಕಳು ನನಗೆಲ್ಲ ಕೂಡಿ ಮೂವತ್ತೆರಡು ವರ್ಷ ರನ್ನಿಂಗ್ ಆಗೈತಿ. ಮನ್ಯಾಗ ಗಂಡ ಮಕ್ಳಿಗೆ ಅಡಿಗೆ ಮಾಡಿ ಮನ್ಯಾಗ ಕಸ ಮುಸ್ರಿ ಭಾಂಡೆ ಅಡಿಗೆ ಮಾಡೋದ್ರಾಗ ರಗಡಾಗ್ಬಿಡ್ತೈತಿ. ನನ್ನ ಕಸ ಮುಸುರಿ ಹ್ಮ್ ಒಗ್ಯಾಣ, ನನ್ನ ಗಂಡನ ಒಗ್ಯಾಣ ಹೆಂಗಿರ್ತಾವ ನೀವು ನೋಡಿರ್ತೀರಿ ಬ್ಲಾಗ್ದಾಗದೆಲ್ಲ. ಕೈ ಇಷ್ಟೆಲ್ಲ ಹರಿತೈತಿ ನಮ್ಮ ಯಜಮಾನ್ರದ ಅರ್ಬಿ ಒಗಿಬೇಕಂದ್ರೆ ಅಷ್ಟು ಹೊಲಸಿರ್ತಾವ. ಅದನ್ನೆಲ್ಲ ನೋಡ್ಕೊಂಡು ಮಕ್ಕಳದ ಅಭ್ಯಾಸ, ನಾನು ಟ್ಯೂಷನ್ಗೆ ಹಾಕಿಲ್ಲ, ಮಕ್ಕಳದ ಅಭ್ಯಾಸ ಕಡೆನೂ ನೋಡ್ತೀನಿ, ಮನೆ ಕೆಲಸ ನೋಡ್ತೀನಿ, ಯೂಟ್ಯೂಬ್ ಕೆಲಸ ನೋಡ್ತೀನಿ, ಬಟ್ಟೆ ಬಿಸ್ನೆಸ್ ನೋಡ್ಕೋತೀನಿ. ಕುಂದ್ರಂಗಿಲ್ಲ ಅಂತ ಮನ್ ಹಬ್ಬಿನಾಗಂದ್ರು ನಾನು ರೊಟ್ಟಿನ ಕೂಡ ಬಡ್ದೀನಿ. ಹತ್ತು ರೂಪಾಯಿ ಹುಟ್ಟುತ್ತಂದ್ರೆ ನಾನು ಅದನ್ನ ಮಾಡ್ತೀನಿ. ಯಾಕಂದ್ರೆ ನಿಯತ್ತಾಗಿ ಮಾಡೋದಕ್ಕೆ ಯಾಕೆ ಅನ್ಸ್ಬೇಕ್ರಿ? ಎದ್ರ ಸಂಬಂಧ ಅನ್ಸ್ಬೇಕು? ಇವತ್ತಿಲ್ಲ ಅಂತಂದ್ರೆ ಯಾರು ಕೊಡ್ತಾರೆ ಹೇಳ್ರಿ ನಮ್ಗೆ? ಈ ನನ್ನ ಗಂಡಗೆ ಇಲ್ಲಾಂದ್ರೆ ನಾ ಹೆಲ್ಪ್ ಮಾಡ್ತೀನಿ. ನನ್ನ ಗಂಡಗೆ ರೊಕ್ಕ ರೊಕ್ಕಿದ ಅಮೌಂಟ್ ಬಂದಿತ್ತು, ಅಮೌಂಟಿನ ನೀಡ್ ಐತಂದ್ರೆ ನಾನು ನನ್ನ ಒಂಥರ ಏಕುಬನದಾಗ ಇದ್ದೇಕಿ ನನ್ನ ಗಂಡನ ಬಲ್ಯಕ್ಕೆ ಈಗ ವಾಸ್ ಗ್ರಾಮ ನಮ್ಮ ಮನೆ ಓಪನಿಂಗ್ ಟೈಮ್ದಾಗ ನನ್ನ ಕಿವಿಯನ್ ನನ್ನ ಕಿವಿಯಾಗ ಬಂಗಾರ ಕಿವ್ಯಾನ್ ಇದ್ದಿದ್ದಿಲ್ಲ. ನನ್ಗೆ ಎಲ್ಲ ಬಿಚ್ಕೊಟ್ಟು ನಾನು ಬಿಚ್ಚಲೆ ಇದು ಅಂತಾರಲ್ಲ, ಆ ಥರ ಇದ್ದೆ ನಾನು.
ಈಗೇನೋ ದೇವ್ರ ಪುಣ್ಯಲಿಂತ ಒಂದು ಏನೋ ಒಂದು ಹತ್ತು ರೂಪಾಯ್ದ ಆದಾಯಕ್ಕೆ ನಾನು ಕೈ ಹಾಕೀನಿ. ನಾನು ಶ್ರದ್ಧೆಯಿಂದ ಶ್ರಮದಿಂದ ಮಾಡಾಕತ್ತೀನಿ. ಹತ್ತು ರೂಪಾಯಿ ಬರ್ತಾವಂದ್ರೆ ಅದು ಮತ್ತು ಭಾಳ ಹೇಳಕ್ ಹೋಗ್ಬಾರ್ದು. ಯಾಕಂದ್ರೆ ಅವ್ರದ್ದು ಇರ್ತದ ಜೀವನ, ಅವ್ರಿಗೂ ಮಕ್ಳು ಮರಿ ಇರ್ತಾವ, ಅವ್ರಿಗೂ ಹೆಣ್ಮಕ್ಳು ಇರ್ತಾರ, ಅವ್ರಿಗೂ ಹಳೇದವ್ರು ಇರ್ತಾರ. ಆ ಅವ್ರ ಮಕ್ಳು ಹೆಂಗ, ನಾ ಹೆಂಗ ಅದೀನಿ ಅದು ಗೊತ್ತಾಗಂಗಿಲ್ಲ ಅವ್ರಿಗೆ. ಯಾವಾಗ ನೋಡಿದ್ರು ನೆಗೆಟಿವ್ ಆಗಿ ಮಾತಾಡೋದು ನಮ್ಮ ಬಗ್ಗೆ. ನನ್ನಲ್ಲಿರೋ ಪಾಸಿಟಿವ್ ಯಾಕೆ ಮಾತಾಡಂಗಿಲ್ಲ ಒಬ್ಬೊಬ್ರು? ಪಾಪ ಹುಡುಗಿ ಹೆಣ್ಮಗಳು ತ ಎಲ್ಲ ಮಾಡ್ಕೊಂಡ್ ಹೊಂಟಾಳಪ್ಪ, ಎಲ್ಲಿ ಹಾಳು ಮಾಡಂಗಿಲ್ಲ, ಹತ್ತು ರೂಪಾಯಿ ಹತ್ತು ರೂಪಾಯಿ ಗಳಿಕೆನೇ ಮಾಡ್ತಾಳೆ, ಇನ್ನ ಉಲ್ಟಾ ಪಾಪ ಎಲ್ಲ ಚಲೋ ಅದ ಅಂತೇಳಿ ಮತ್ತೆ ಮಾತಾಡಿದ್ರ ನಾ ಮ್ಯಾಗ ಕುಂತ ಬಿಡ್ತೀನಲ್ಲ. ಅದಕ್ಕೆ ಒಬ್ಬೊಬ್ರಿಗೆ ಹೊಟ್ಯಾಗ ದಗಿ ಬಿಟ್ಟಂಗ ಆತೈತ್ರಿ. ಏನಾದ್ರೂ ಕೂಡ ಡೌನ್ ಆಗಿ ಮಾತಾಡೋದು, ಆ ಎಲ್ಲ ಪ್ಲಸ್ ಇರೋದನ್ನ ಬಿಟ್ಬಿಡ್ತಾರ. ಯಾವ್ದಾದ್ರು ಒಂದ್ ಮೈನಸ್ ಇತ್ತಪ್ಪ ಅಂದ್ರೆ ಅದನ್ನ ಹಿಡ್ಕೊಂಡು ಮಾತಾಡೋದು. ಒಟ್ಟು ಒಬ್ಬೊಬ್ರಿಗೆ ಚಟ ಇರ್ತೈತ್ರಿ, ಏನ್ ಮಾಡಕ ಹೆಂಗಿಲ್ಲ, ಉಂಡೆಲ್ಯಾಗ ಉಗುಳಾರು ಕೂಡ ಇರ್ತಾರ. ಸೊ ಆದ್ರ ನಮ್ದು ಅನ್ನೋದನ್ನ ನಾವು ಮಾಡ್ ಮಾಡ್ಕೊಳ್ಳೇಬೇಕಾಗ್ತೈತಿ ಫ್ರೆಂಡ್ಸ. ನನಗೆ ಈ ನಿನ್ನೆ ಸುಟ್ಟು ಇಷ್ಟು ಟೆನ್ಷನ್ ಆಗೈತಿ, ಇಷ್ಟು ಇದಾಗೈತಿ ಅಮೌಂಟಿಂದ ಅಂತಂದ್ರ ಒಂದೊಂದ್ಸರಿ ನಮ್ಮ ಯಜಮಾನ್ರ ಮ್ಯಾಲ ನಂಗೆ ಸಿಟ್ಟು ಬರ್ತೈತಿ. ಈ ಅಪ್ಪಗ ಮೊದ್ಲಿಂತ ಹೇಳ್ಕೊತ ಬಂದೀನಿ, ಆದ್ರ ಒಂದೊಂದ್ಸರಿ ಹೆಂಡ್ರ ಮಾತ ಕೇಳಬೇಕು, ಎಲ್ಲಾನು ಕೇಳಂತ ಹೇಳಂಗಿಲ್ಲ, ಎಲ್ಲಾನು ಹೆಣ್ಮಕ್ಳು ಹಾಳು ಮಾಡಕ್ ಹೇಳಂಗಿಲ್ಲ. ಆದ್ರ ನಾನಂತೂ ಕೂಡ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನನ್ನ ಗಂಡಂದು ಹತ್ತು ರೂಪಾಯಿ ನಾನು ಹಾಳು ಮಾಡಿಸಿಲ್ಲ. ಇನ್ನ ನಾ ಹತ್ತು ರೂಪಾಯಿ ಫೈದೆ ಮಾಡಿ ಇನ್ನ ಏನಿಲ್ಲ ಅಂದ್ರೂ ಕೂಡ ನಾನು ಈ ಸದ್ಯಕ್ಕೆ ಹತ್ತು ರೂಪಾಯಿ ಆದಾಯ ಬರ್ತೈತೆ ಅಂದ್ರೆ ಅದು ಒಂದು ಧೈರ್ಯ ಇದ್ದಂಗೆ ರೀ ನನಗೆ. ಹತ್ತು ರೂಪಾಯಿ ಲಾಭ ಆಗುತ್ತಂದ್ರೆ ನಾ ಕಷ್ಟಪಡೋಕೆ ತಯಾರದೀನಿ. ಅದು ನನಗೆ ಫಾಲ್ತು ಟೆನ್ಷನ್ ಕೊಡ್ತೈತಪ್ಪ ಅಂತಂದ್ರೆ ಆ ಆ ಥರದ ಮನುಷ್ಯರು ಕೂಡ ನನಗೆ ಮಾತಾಡಕ್ಕೆ ಲೈಕ್ ಅಂತ ಅನ್ಸಂಗಿಲ್ಲ. ಒಂದೊಂದು ಮಾತಾಡ್ತಾವ್ರಿ ಮಾತಾಡ್ತಾವ್ರಿ ಮಾತಾಡ್ತಾವ್ರಿ, ಬರೀ ನೆಗೆಟಿವ್ ಮಾತಾಡ್ತಾವ, ಬರೇ ಉಚ್ಚಪ್ಪತಿ, ಬರೇ ಒಣ ಉಚ್ಚಪ್ಪರಿ. ಹಾಗಾಗಿ ನಾನು ಜಾಸ್ತಿ ಓಕೆ ಎಲ್ಲರೂ ಅಂತ ಅಂತ ಅಂದ್ರೆ ತಪ್ಪಾಗುತ್ತಾ. ನನ್ನ ಜೊತೆ ಭಾಳ ಜನ ಚಂದನೇ ಇದಾರ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡಂಗಿಲ್ಲ. ಕೆಲವೊಬ್ಬೊಬ್ರು ಇರ್ತಾರ, ಅಂಥವಕ್ಕ ನಾನು ಆದಷ್ಟು ನೆಗ್ಲೆಕ್ಟ್ ಮಾಡಿಬಿಡ್ತೀನಿ, ಅಂಥವ್ರ ಸವಾಸನೆ ಕಮ್ಮಿ ಮಾಡಿಬಿಡ್ತೀನಿ. ನನ್ಗೆ ಯಾರು ನನ್ ನನ್ಗೆ ಯಾರು ಒಂದು ಸ್ವಲ್ಪ ಪಾಸಿಟಿವ್ ಮಾತಾಡ್ತಾರ, ಈಗ ನಾನಿರ್ಲಿ ನೀವಿರ್ಲಿ, ನಿಮ್ಗೆ ಯಾರಾದ್ರೂ ಕಿರ್ ನೀವು ಯಾರಾದ್ರೂ ಮಾತು ಕೇಳಿದ್ರೆ ಕಿರಿಕಿರಿ ಕಿರಿಕಿರಿ ಅನಿಸ್ತೈತಪ್ಪ ಅಂತಂದ್ರ ಅಂಥವ್ರಿಂದ ಸ್ವಲ್ಪ ನಾವು ಸ್ವಲ್ಪ ದೂರ ಇರೋದೇ ಬೆಸ್ಟ್ ಅಲ್ಲ. ಅದು ಎಲ್ಲರನ್ನೂ ಆ ಥರದ್ದು ಭಾವನೆ ಅಂತ ತಿಳ್ಕೊಳಕ್ಕಾಗಲ್ಲ. ಕೆಲವೊಬ್ರು ಬ್ಯುಸಿ ಇರ್ತಾರ ಅಂತಂದ್ರೆ ಹೆಂಗ ಅಂತಂದ್ರ ಅಪರೂಪಕ್ಕೆ ಮಾತಾಡ್ತೀವಿ, ಇಷ್ಟಪಟ್ಟು ಮಾತಾಡ್ತೀವಿ. ಒಬ್ಬರು ಒಬ್ಬೊಬ್ರು ಅಪರೂಪಕ್ಕೆ ಮಾತಾಡಕ್ ಹೋದ್ರೂ ಅವು ಮನ್ಸಿಗೆ ಕಿರಿಕಿರಿದಂಗೆ ಅನ್ಸ್ಬಿಡ್ತೈತಿ. ಅಂಥವ್ಕೂರ್ನ ನಾನು ಭಾಳ ಈ ಸದ್ಯಕ್ಕೆ ಖರೇನೆ ನಾನು ಎಷ್ಟು ಬಿಜಿ ಇದೀನ ಚಲೋ ಅನ್ನಂಗೆ ಆಗ್ಬಿಟ್ಟೈತೆ ನೋಡ್ರಿ. ನಾನು ಮೊದಲೆಲ್ಲ ಎಷ್ಟು ನಾನಾಗಿ ನಾನು ಎಲ್ಲಾನು ಮೇಲ್ ಬಿದ್ದು ಮಾಡಿ ಈ ಥರ ಎಲ್ಲ ಮಾಡ್ತಿದ್ದೆ. ಬಟ್ ಇವಾಗ ಬೇಡ ಬೇಡ ಅನ್ಸ್ಬಿಟ್ಟೈತೆ ನನಗಂತೂ ಕೂಡ. ಯಾಕಂದ್ರೆ ನಮ್ಮ ಲೈಫ್ನಾಗ ಏನೇನು ಬರ್ತಾವ ಓದ್ತಾವು ಅದು ನನಗೆ ಗೊತ್ತಿರ್ತೈತಿ. ನಾನು ಸೋಷಿಯಲ್ ಮೀಡಿಯಾದಾಗ ಇದೀನಿ ಅಂತಂದ್ರೆ ಎಲ್ಲಾನು ಹೇಳ್ಕೊಳಕ್ ಸಾಧ್ಯ ಆಗಂಗಿಲ್ಲ, ನಾ ಎಲ್ಲಾನು ಹೇಳ್ಕೊಳಕ್ ಹೋಗಂಗಿಲ್ಲ. ಆದ್ರೆ ಯಾರಿಗಾದ್ರೂ ಈ ಮಾತಿಂದ ಈ ವಿಡಿಯೋದಿಂದ ಇದನ್ನ ಮಾಡೋಣಪ್ಪ, ಇದನ್ನ ವಿಡಿಯೋದಾಗ ಹೇಳೋನು, ನನ್ನ ಲೈಫ್ನಾಗ ಹೆಂಗಾಗೈತಿ, ಇನ್ನೊಬ್ರ ಲೈಫ್ನಾಗ ಆತಿರ್ತೈತಿ, ಅದು ಗೊತ್ತಿರಂಗಿಲ್ಲ. ಅಂಥವ್ರಿಗೆ ಏನಾದ್ರು ಒಂದು ಮೋಟಿವೇಶನ್ ಕೊಟ್ಟಂಗೆ ಆಗುತ್ತಾ. ಈ ಥರದ್ದು ಇತ್ತಂದ್ರೆ ಅಷ್ಟೇ ನಾನು ವಿಡಿಯೋದಾಗ ಮಾಡಿ ಹೇಳ್ತೀನಿ. ಯಾರೇ ಆಗಲ್ಲ ಈ ಸದ್ಯಕ್ಕೆ ಈ ತಿಂಗಳು ನಮ್ಗೆ ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚೈತಿ ನೋಡ್ರಿ ಫ್ರೆಂಡ್ಸ್, ಕಮ್ಮಿ ಕಮ್ಮಿ ಅಂತಂದ್ರು ಐವತ್ತು ಸಾವಿರ ರೂಪಾಯಿ ಖರ್ಚೈತಿ ನಿಜ ಹೇಳ್ಬೇಕಪ್ಪ ಅಂತಂದ್ರೆ. ಆದ್ರ ಹನಿ ಹನಿ ಕೂಡಿದ್ರೇನೆ ಹಳ್ಳ ನೋಡ್ರಿ ಫ್ರೆಂಡ್ಸ್. ಹನಿ ಹನಿ ಕೂಡಿದ್ರೆ ಹಳ್ಳ, ಒಮ್ಮೆನೆ ನಾವು ಹಳ್ಳ ಹರಿಸ್ತೀವಿ ಅಂದ್ರೆ ಆಗಂಗಿಲ್ಲ. ಬಟ್ ಹನಿ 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 ನಾವು ಕೂಡಿ ಇಟ್ಕೋತಾ ಹೋದ್ಯಪ್ಪ ಅಂದ್ರೆ ನಮ್ಗೊಂದು ಒಳ್ಳೆ ಹೆಲ್ಪ್ ಆಗುತ್ತೆ ಕಷ್ಟ ಟೈಮಿಗೆ. ಮನುಷ್ಯರು ಮೋಸ ಮಾಡ್ಬೋದು, ಮನುಷ್ಯರಿಂದ ನಮ್ಗೆ ದೋಖ ಆಗ್ಬೋದು, ಬಟ್ ರೊಕ್ಕ ನಮ್ಗೆ ಯಾವತ್ತೂ ಮೋಸ ಮಾಡಂಗಿಲ್ಲ. ಇದು ರೊಕ್ಕಿಲಿಂತ ಯಾವತ್ತೂ ನಮ್ಗೆ ದೋಖ ಆಗಂಗಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಈ ತಿಂಗಳಂತೂ ಈ ತರದ್ದು ಒಂದು ಪ್ರೆಷರ್ ನೋಡ್ರಿ. ಅದಕ್ಕೆ ಹೇಳೋದಲ್ಲ, ಯಾವಾಗ ಏನ್ ಬರ್ತೈತಿ ಗೊತ್ತಾಗಂಗಿಲ್ಲ ಅಂತೇಳಿ. ಸೊ ಈ ತಿಂಗಳ ಈ ತರದ್ದು ನಮ್ಗ ಭಾ ಭಾಳ ಅಂದ್ರೆ ಭಾಳ ದೊಡ್ಡ ಒಂದು ನಮ್ಗೆ ಇದು ಹೊಡೆತ ಅಂತಾನೆ ಹೇಳ್ಬೋದು ನೋಡ್ರಿ. ಅಂದ್ರೂ ಮ್ಯಾನೇಜ್ ಮಾಡ್ತೀವಿ, ಇಲ್ಲ ಅಂತಲ್ಲ. ಬಟ್ ಆದ್ರೂ ಒಂದ್ ಏನೋ ಒಂದ್ ಕಷ್ಟ ಆಗುತ್ತ. ನಮ್ದು ನಿಂದ್ ಹೊಲ ಇಲ್ಲ, ಇಷ್ಟಂಟ್ ಇಲ್ಲ, ಗಳಿಕೆ ಇಲ್ಲ. ಇವತ್ ನಾವ್ ದುಡಿಬೇಕ, ನಾವ್ ಮಾಡ್ಕೋಬೇಕ. ಈಗ ನನ್ ಗಂಡಗ್ ನಾನ್ ಸಾಥ್ ಕೊಡೋತೀನಿ, ಒಂದ್ ಒಂದ್ ಕೈಗೆ ಎರಡ್ ಕೈ ಸೇರಿದ್ರನೆ ಅದೊಂದು ಗಟ್ಟಿ ಆಗುತ್ತ. ಹಾಗಾಗಿ ಒಬ್ರದ್ದು ಎಲ್ಲಾ ತರದಿಂದನೂ ಖರ್ಚಾದ್ರೂ ಕೂಡ ಒಬ್ರದ್ದು ಉಳಿತಾಯ, ನಾನೇನು ಉಳಿತಾಯ ಮಾಡಿ ನನ್ನ ತವ್ರ ಮನೆಗೆ ಕೊಡಂಗಿಲ್ಲ, ನಮ್ಮ ಅಕ್ಕ ತಂಗಿಯರು ಕೊಡಂಗಿಲ್ಲ, ನಮ್ಮ ಅವ್ವ ಅಪ್ಪ ಕೊಡಂಗಿಲ್ಲ. ನಾ ಏನೇ ಮಾಡಿದ್ರು ಕೂಡ ಅದು ನನ್ನ ಮನಿ, ನನ್ನ ಮಕ್ಕಳು, ನನ್ನ ಗಂಡ, ನಮಗೂ ಸಾಲ ಐತಿ, ನಾನು ದುಡಿಬೇಕ, ನನ್ನ ಗಂಡಗ ಆಸರೆ ಆಗ್ಬೇಕು. ನಾ ಇದಕ್ಕೋಸ್ಕರ ಅಂತೆ ಮಾಡಾಕತ್ತೀನಿ. ಫಾಲ್ತು ಕುತ್ಕೊಂಡು ಖಾಲಿ ಉಪ್ರಟೆ ಟೈಮ್ ಪಾಸಿಗೆ ಗಂಡನ ರೊಕ್ಕ ತಿಂದು ಚೈನಿ ಮಾಡಾಕ ಸುಮ್ ಶೋಕಿಗೋಸ್ಕರ ನಾನು ವಿಡಿಯೋ ಮಾಡಾಕತ್ತಿಲ್ಲ. ನನ್ನ ಜೀವನಕ್ಕೆ ಇದು ಎಷ್ಟು ಹೆಲ್ಪ್ ಆಗೈತಿ ಈ ವಿಡಿಯೋದಿಂದ, ಯೂಟ್ಯೂಬ್ದಿಂದ ನನ್ನ ಲೈಫ್ನೊಳಗೆ ನನ್ನ ಮನೆಗೆ ಎಷ್ಟು ಹೆಲ್ಪ್ ಆಗೈತಿ, ಏನಾಗೈತಿ ಅಂತೇಳಿ ನನಗೂ ಗೊತ್ತು, ನನ್ನ ಗಂಡಗೂ ಗೊತ್ತು, ನನ್ನ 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 ನನ್ನೋರು ಅನ್ನೋ ಒಂದಷ್ಟು ಕೆಲವು ಜನರಿಗೂ ಕೂಡ ಅದು ಗೊತ್ತೈತಿ. ಅದು ನನಗೆ ಭಾಳ ಸಮಾಧಾನ ಐತಿ. ಆದ್ರೂ ಕೂಡ ನಮ್ದು ಅನ್ನೋದನ್ನ ನಾವು ಸ್ವಲ್ಪ ಇಟ್ಕೋಬೇಕ್ರಿ. ಇಲ್ಲಿಕಪ್ಪ ಅಂದ್ರ ನನ್ ನನ್ ಗಂಡ ಮಾಡಿರೋ ಕೆಲ್ಸಿಗೆ ನನ್ ಭಾಳ ಸಿಟ್ಟು ಬರ್ತೈತಿ ಒಂದೊಂದ್ ಸರಿಗ. ಆದ್ರೂ ಏನು ಮಾಡಕ್ಕಾಗಲ್ಲ, ನಾವ ತಾಳ್ಸ್ಕೋಬೇಕು, ನಾವ ಅದನ್ನ ಇದು ಮಾಡ್ಕೊಂಡು ಹೋಗ್ಬೇಕು. ಬಟ್ ನಮ್ಮ ಒಂದು ಪರಿಸ್ಥಿತಿ ಕೆಲವ್ರಿಗೆ ಗೊತ್ತಿರಂಗಿಲ್ಲ, ಅಂದ್ರು ಹಿಂದ ಮುಂದ ಹೊಯ್ಕೊಂತಿರ್ತಾವ. ಮತ್ ನನಗೆ ಈ ಭಾಷೆಗಳು ಯೂಸ್ ಮಾಡಕ್ ನನಗೆ ಕೆಟ್ಟ ಅಂತ ಅನಸ್ತೈತಿ. ಅಂಥವ್ರಿಂದ, ಆ ಚೀಪ್ ಮೆಂಟಾಲಿಟಿ ಜನರಿಂದ ನಾನು ಈ ತರ ಭಾಷೆಗಳನ್ನ ಯೂಸ್ ಮಾಡಕ ನನಗ ಕೆಟ್ಟ ಅಂತ ಅನಸ್ತೈತಿ. ಬಟ್ ಆದ್ರೂ ಕೂಡ ಒಂದೊಂದ್ ಸರಿಗೆ ನಾನು ಮುಚ್ಚುಮರೆ ಮಾಡಕ್ ಹೋಗಂಗಿಲ್ಲ, ಹೇಳ್ಕೊಂಡ್ಬಿಡ್ತೀನಿ. ನನ್ನ ಲೈಫ್ನಾಗ ಹೆಂಗಾಗೈತಿ ನಿಮ್ ಲೈಫ್ನು ಕೂಡ ಆ ಥರದ್ದು ಆಗಿರ್ಬೋದು ಅಂತ ನಾ ಅನ್ಕೋತೀನಿ. ಬಟ್ ನೀವೆಲ್ಲ ಹೆಂಗ್ ಫೇಸ್ ಮಾಡ್ತೀರಿ, ಏನ್ ಮಾಡ್ತೀರಿ ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಪರಿಸ್ಥಿತಿ ಹೆಂಗ್ ಬರ್ತೈತಿ ನೋಡ್ರಿ, ಗೊತ್ತಾಗಂಗಿಲ್ಲ. ಅದಕ್ಕ ಹೇಳೋದು ಖಂಡಿತ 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 ಹೇಳ್ತೀನಿ, ಉಳಿತಾಯ ಈಗಿನ ಕಾಲದಾಗ ಭಾಳ ಅಂದ್ರ ಭಾಳ ಅಂದ್ರ ಭಾಳ ಅವಶ್ಯಕತೆ ಐತಿ. ಸೊ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ನನ್ಗೆ ಭಾಳ ಅಂದ್ರ ಭಾಳ ಟೆನ್ಷನ್ ಆದಂಗ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಏನ್ ಹೇಳ್ಕೋಬೇಕು ಏನ್ ಬಿಡ್ಬೇಕು ಗೊತ್ತಿಲ್ಲ. ನಿನ್ನೇನು ಕೂಡ ಲೈಟ್ ಇದ್ದಿದ್ದಿಲ್ಲ, ಆ ಕಷ್ಟ ಆಯ್ತು. ಮತ್ತ ಆಮೇಲೆ ಹಾಕಿದ್ರು, ಇಲ್ಲ ಅಂತ ಅನ್ನಂಗಿಲ್ಲ. ಎಲ್ ಕೆಲವ್ರು ಹೇಳ್ತಿರ್ತಾರ ಅವ್ರಿಗೆ ನೋಡಿ ಜೀವನ ಮಾಡು, ಇವ್ರಿಗೆ ನೋಡಿ ಜೀವನ ಮಾಡು. ಒಳ್ಳೇದಕ್ಕೂ ಒಬ್ಬೊಬ್ರು ಹೇಳ್ತಾರ ಹಿರಿಯರು, ಅದು ನಾನು ತಪ್ಪನ್ನಂಗಿಲ್ಲ. ಆದ್ರ ಅದನ್ನ ಬರೀ ಅಂದ್ರ ನನ್ನನ್ನ ಕುಗ್ಗಿಸ್ಬೇಕನ್ನೋ ರೀತಿ ಅಂದ್ರ ನನಗೆ ಹೇಳ್ತಿರ್ತಾರ ಅವ್ರು, ಅವ್ರು ನೋಡಿ ಜೀವನ ಮಾಡು, ಇವ್ರು ನೋಡಿ ಜೀವನ ಮಾಡು, ನಿನ್ಕಿನ ಕೆಳಗಡೆ ಇರೋರ್ ಜೀವನ ಮಾಡು ಅಂತೇಳಿ. ಹೊರಗಿನವ್ರಲ್ಲ, ಮನೆಯವ್ರು ಹೇಳ್ತಿರ್ತಾರ ಒಬ್ಬೊಬ್ರು, ಅದು ಒಳ್ಳೇದಕ್ಕೂ ಹೇಳೋರ್ದಾರ. ಇನ್ನೊಬ್ರು ಅಂದ್ರ ನನಗೆ ಯಾವಾಗ ನೋಡಿದಕ್ಕೆ ಇಲ್ಲೇ ಇರ್ಬೇಕಿಕ್ಕಿ, ಕಾಲ್ ತಳಗ ಇರ್ಬೇಕಿಕ್ಕಿ, ನನಗಂತಾರಲ್ಲ ನಿನ್ಕಿನ್ನ ಕೆಳಗಡೆ ಇದ್ದವ್ರ ಜೀವನ ಮಾಡಂತೇಳಿ, ಆ ಪರಿಸ್ಥಿತಿ ಅವ್ರಿಗೆ ಬರಲಿ. ಇನ್ನೊಬ್ರು ನನ್ನ ನೋಡಿ ಜೀವನ ಮಾಡ್ಬೇಕು, ನಾನು ನಾನು ಹಂಗೆ ಜೀವನ ಮಾಡ್ತೀನಿ. ನಾ ಇನ್ನೊಬ್ರು ನೋಡಿ ಜೀವನ ಮಾಡೋಷ್ಟು ನಾನೇನು ಕೆಟ್ಟ ಹಾಳಾಗಿಲ್ಲ, ಏನು ಚೈನಿ ಬಡ್ದು ಚೈನಿ ಹೊಡೆದು ನಾನು ಗಂಡನ ರೊಕ್ಕ ತಿನ್ಕೋತ ಹಾಳು ಮಾಡ್ಕೋತ ಕೂತಿಲ್ಲ. ನಾನು ನಾನು ದುಡಿತೀನಿ, ನಾನು ಶ್ರಮ ಪಡ್ತೀನಿ. ಮೊದಲು ದುಡಿತಿದ್ದಿಲ್ಲ, ಆದ್ರೆ ಉಳಿಸ್ತಿದ್ದೆ. ಮೊದಲ ಗಳಿಕೆ ಇದ್ದಿದ್ದಿಲ್ಲ, ಬಟ್ ಉಳಿತಾಯ ಅಂತೂ ನೂರಕ್ಕೆ ನೂರು ಇತ್ತು. ಆದ್ರೆ ಈಗ ಗಳಿಸ್ತೀನಿ ಅಂತಂದ್ರೂ ಕೂಡ ಗಳಿಕೆ ಉಳಿಕೆ ಎರಡೂನು ಮಾಡಕತ್ತೀನಿ. ಅದಕ್ಕೆ ನನ್ನ ಬಗ್ಗೆ ನನಗೆ ಹೆಮ್ಮೆ ಐತಿ. ಯಾವೇನ್ ಏನ್ ಬ್ಲಾ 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 ಹೊಯ್ಕೊಂಡ್ರು ಕೂಡ ನಂಗೆ ಚಿಂತಿಲ್ಲ ನೋಡ್ರಿ ಫ್ರೆಂಡ್ಸ್. ಯಾಕೆ ಯಾಕೆ ವಿಚಾರ ಮಾಡ್ಬೇಕು? ನಾವ್ ಕೆಟ್ಟದ್ ಮಾಡಕತ್ರು ವಿಚಾರ ಮಾಡ್ಬೇಕು, ಅಲ್ಲದ್ ಮಾಡಕತ್ರು ವಿಚಾರ ಮಾಡ್ಬೇಕು. ತಾವ ಮಾಡ್ತಿರ್ತಾವ, ತಮ್ಮ ತಾಟ್ನಾಗೆ ಕತ್ತಿ ಬಂದ್ ಬಿದ್ದಿರ್ತೈತಿ, ಇನ್ನೊಬ್ರ ಬಗ್ಗೆ ಮಾತಾಡ್ತಾವ, ಇನ್ನೊಬ್ರ ಬಗ್ಗೆ ಹೇಳ್ತಾವ, ನಾವು ಜೀವ್ ನಮ್ ಜೀವನದ ಬಗ್ಗೆ ಮಾತಾಡ್ತಿರ್ತಾವ. ಇರಲ್ಲಕ್ಕ ಬೆಕ್ಕು ಕಣ್ಣು ಮುಚ್ಕೊಂಡ್ ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಂಗಿಲ್ಲ ಅಂತ ತಿಳ್ಕೊಂತಿರ್ತೈತಿ. ಸೊ ಇಲ್ಲ, ಆದ್ರೆ ನನ್ನನ್ನು ನೋಡಿ ಹುರ್ಕೋತಾರಲ್ಲ ಅವ್ರ ಅವ್ರು ಇನ್ನಷ್ಟು ಹುರ್ಕೊಂಡಂಗ ದೇವ್ರು ನನಗೆ ಒಳ್ಳೇದ್ ಮಾಡ್ತಾನ. ರಾಯರಿದ್ದಾರ, ದೇವ್ರಿದ್ದಾರ, ನನ್ನ ಒಂದು ಒಳ್ಳೆಯ ಮನಸ್ಥಿತಿ ಐತಿ. ನಮ್ಮ ಯಜಮಾನ್ರು ಮಾಡಿದಂಥ ಒಳ್ಳೆ ಪುಣ್ಯ ನಮ್ ಕಾಯ್ತೈತಿ, ನಮ್ಮ ತಂದೆ ತಾಯಿ ಆಶೀರ್ವಾದ ಐತಿ. ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಸೊ ತಪ್ಪು ಸರಿನೋ ಗೊತ್ತಿಲ್ಲ, ಏನೋ ಒಂದ್ ಸ್ವಲ್ಪ ಭಾಳ ಅಂದ್ರೆ ಭಾಳ ಇದು ಆದಂಗೆ ಆಗ್ಬಿಟ್ಟೈತಿ ತಲೆಗೆ ವ್ಯಾಪ. ಹಂಗಾಗಿ ನನ್ನ ಪರಿಸ್ಥಿತಿ ಒಳಗೆ ನೀವು ಕೂಡ ಇರ್ತೀರಿ. ಆ ಭಾಳ ಆ ಥರದ್ದು ಯಾವುದು ಕೂಡ ಸಮಸ್ಯೆಗಳನ್ನ ನೀವು ನಮ್ಮೋರ್ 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 ಅಂತ ಕಸಿ ಹೇಳ್ಕೊಳೋದಿಕ್ಕೆ ಹೋಗ್ಬೇಡ್ರಿ. ನಿಮ್ಮ ಜೀವನದ ಬಗ್ಗೆ ನೀವು ಇಂಪಾರ್ಟೆಂಟ್ ಕೊಡ್ರಿ. ಯಾರಿಗೆ ಯಾರೇ ಅಲ್ಲ, ಈ ಸದ್ಯಕ್ಕೆ ನಾವು ನಮ್ಮ ಬಲಕ್ಕಿದ್ರಷ್ಟೇ ಎಲ್ಲಾನು ಕೂಡ, ನಮ್ಮ ಬಲಕ್ಕಿಲ್ಲಪ್ಪ ಅಂತಂದ್ರೆ ಯಾರಿಗೆ ಯಾರು ಆಗಂಗಿಲ್ಲ ಅಂತ ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.